ನಮಸ್ಕಾರ ರೈತ ಬಾಂಧವರೇ, ನೀರಾವರಿ ಮೂಲ ಹೊಂದಿರುವ ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿ ವರ್ಗದ ರೈತರಿಗೆ 2 ಹೆಕ್ಟೇರ್ ಪ್ರದೇಶದವರೆಗೆ ಸೂಕ್ಷ್ಮ ನೀರಾವರಿ ಘಟಕಗಳು ಅಂದರೆ ತುಂತುರು ಮತ್ತು ಹನಿ ನೀರಾವರಿ ಘಟಕಗಳನ್ನು ಅಳವಡಿಸಿಕೊಳ್ಳಲು 90% ಸಹಾಯಧನ ಒದಗಿಸಲಾಗುತ್ತಿದೆ. ಈ ಸವಲತ್ತನ್ನು ಪಡೆಯಲು ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ರೈತ ಬಾಂಧವರಿಗೆ ನಮಸ್ಕಾರ. ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಕೃಷಿ ದರ್ಶನದ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ನಲ್ಮೆಯ ಸ್ವಾಗತ. ರೈತ ಬಾಂಧವರೇ, ನಾವು ಯಾವುದೇ ಬೆಳೆಯನ್ನು ಕೈಗೊಂಡಾಗ ರೋಗ ಮತ್ತು ಕೀಟ ಬಾಧೆ ಕಟ್ಟಿಟ್ಟ ಬುತ್ತಿ ಅಂದರೆ ತಪ್ಪಾಗಲಾರದು. ಆದರೆ ನಾವು ಮಾಡೋದು ಒಂದು ತಪ್ಪು ಏನಂತಂದರೆ, ಇದಕ್ಕೆ ತಕ್ಷಣ ಯಾವುದೋ ಒಂದು ಕೀಟನಾಶಕ ಒಂದು ಯಾವುದೋ ಅಂಗಡಿಗಳಿಗೆ ಹೋಗಿ ಕೀಟನಾಶಕ ತೊಗೊಂಬಿಟ್ಟು ತಕ್ಷಣ ಸಿಂಪಡಣೆ ಮಾಡೋದು. ಅಂದರೆ ಯಥೇಚ್ಛ ಪ್ರಮಾಣದಲ್ಲಿ ವಾರಕ್ಕೆ ಒಂದು 2 ಸರಿನೋ ಅಥವಾ 3 ಸರಿನೋ ಸಿಂಪಡಣೆ ಮಾಡಿಬಿಡ್ತೀವಿ. ಇದು ದೊಡ್ಡ ತಪ್ಪು ನಾವು ಮಾಡ್ತಿರೋದು. ಯಾಕೆಂತಂದರೆ ಇದರಿಂದ ಏನು ಸಮಸ್ಯೆ ಆಗುತ್ತೆ ಅಂತಂದರೆ, ಪರಿಸರದಲ್ಲಿರುವಂತಹ ಉಪಯೋಗಕಾರಿ ಕೀಟಗಳು, ರೈತ ಮಿತ್ರ ಕೀಟಗಳಾಗಿರ್ಬೋದು ಅಥವಾ ನಮಗೆ ಇನ್ನಿತರೆ ರೈತ ಸ್ನೇಹಿ ಉಪಯೋಗಕಾರಿ ಕೀಟಗಳನ್ನು ನಾವು ನಾಶಪಡಿಸ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಪರಭಕ್ಷಕ ಕೀಟಗಳು, ಪರತಂತ್ರ ಜೀವಿಗಳು ಸಹ ನಾವು ನಾಶಪಡಿಸಬೇಕಾಗುತ್ತೆ ಈ ಒಂದು ಕೀಟನಾಶಕ ಬಳಕೆ ಮಾಡೋದ್ರಿಂದ ಇದೆಲ್ಲ ಆಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ಮತ್ತೊಂದು ಕಡೆ ಏನಾಗುತ್ತೆ ಅಂತಂದರೆ ನಾವು ವಿಷಪೂರಿತ ಆಹಾರವನ್ನು ತಿನ್ನಬೇಕಾಗುತ್ತೆ. ಈಗ ಆಲ್ರೆಡಿ ನಾವು ವಿಷಪೂರಿತ ಆಹಾರವನ್ನು ನಾವು ಸೇವನೆ ಮಾಡ್ತಾ ಇದ್ದೀವಿ. ಸೊ ಇದರಿಂದ ಏನಾಗುತ್ತೆ, ಅನೇಕ ರೋಗ ರುಜಿನಗಳು, ಕ್ಯಾನ್ಸರ್ಗಳು, ರಕ್ತದೊತ್ತಡ, ಈ ಥರ ಮಧುಮೇಹ, ಇವೆಲ್ಲ ಮೂಲ ಕಾರಣ ವಿಷಪೂರಿತ ಆಹಾರ ಅಂದರೆ ಅತಿಶಯೋಕ್ತಿ ಆಗಲಾರದು. ಸೊ ಹೀಗೆ ಈ ಒಂದು ಏನು ಕೀಟನಾಶಕ ಬಳಕೆ ಅಂತಿಮ ಅಸ್ತ್ರವಾಗಿ, ಅದಕ್ಕಿಂತ ಮುಂಚೆ ನಾವು ಯಾವುದೇ ಒಂದು ರೋಗ ಅಥವಾ ಒಂದು ಕೀಟವನ್ನು ನಿಯಂತ್ರಣ ಮಾಡಬೇಕು ಅಂತಂತಂದರೆ ಯಾವ ಯಾವ ರೀತಿಯಾದಂತಹ ಜೈವಿಕ ಪೀಡೆ ನಿರ್ವಹಣಾ ಕ್ರಮಗಳು, ಹತ್ತಾರು ವಿಧಿವಿಧಾನಗಳಿದ್ದಾವೆ. ಅದ್ರ ಬಗ್ಗೆ ನಾವು ಹೆಚ್ಚು ಒಂದು ಒತ್ತು ಕೊಟ್ಟು ಅಂತಿಮ ಅಸ್ತ್ರವಾಗಿ ಯಾವಾಗ ನಮಗೆ ಬೆಳೆಗಳಿಗೆ ಹಾನಿ ಮಾಡುವಂಥ ಕೀಟವನ್ನು ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ದಾಗ ಮಾತ್ರ ಅಂತಿಮ ಅಸ್ತ್ರವಾಗಿ ಕೀಟನಾಶಕಗಳನ್ನು ಬಳಕೆ ಮಾಡಿಕೊಂಡು ಒಂದು ಉತ್ತಮವಾದ ಒಂದು ಕೃಷಿ, ಆರೋಗ್ಯಕರ ಒಂದು ಆಹಾರವನ್ನು ನಾವು ಸೇವಿಸಬೇಕಾಗುತ್ತೆ. ಆಹಾರವನ್ನು ನಾವು ಪಡ್ಕೊಂಡು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಾಗುತ್ತೆ. ಸೊ ಹೀಗೆ ಈ ನಿಟ್ಟಿನಲ್ಲಿ ಪೀಡೆ ಅಂದರೆ ಜೈವಿಕ ಪೀಡೆ ನಿರ್ವಹಣಾ ಕ್ರಮಗಳು ಅಥವಾ ಜೈವಿಕ ಪೀಡೆ ನಿರ್ವಹಣಾ ಪದ್ಧತಿಗಳು ಯಾವ್ಯಾವ್ದಿದ್ದಾವೆ. ಒಂದು ರೋಗಕ್ಕೆ ನಾವು ಹಾನಿ ಮಾಡುವಂಥ ಕೀಟಗಳನ್ನು ನಿಯಂತ್ರಣ ಮಾಡೋದಕ್ಕೆ ಜೈವಿಕ ಪೀಡೆ ನಾಶಕ ಕ್ರಮಗಳು, ಪದ್ಧತಿಗಳು ಏನೇನಿದೆ ಅಂತೇಳಿ ಒಂದು ಚರ್ಚೆ ಮಾಡೋದಕ್ಕೆ ನಮ್ಮೊಡನೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಡಾ. ಎ.ಜಿ. ಶ್ರೀನಿವಾಸ್ ಅವರು, ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, ಕೀಟಶಾಸ್ತ್ರ ವಿಭಾಗ, ಕೃಷಿ ವಿಶ್ವವಿದ್ಯಾಲಯಗಳ ಮಹಾವಿದ್ಯಾಲಯ ಅಂದರೆ ಕೃಷಿ ರಾಯಚೂರಿಂದ ಇಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ಆಗಮಿಸಿದ್ದಾರೆ. ರೈತ ಬಾಂಧವರ ಪರವಾಗಿ ಮತ್ತು Chandana ವಾಹಿನಿಯ ಪರವಾಗಿ ತಮಗೆ ಸ್ವಾಗತ ಕೋರ್ತಾ ಸರ್.
ನಮಸ್ಕಾರ. ನಮಸ್ಕಾರ.
ರೈತ ಬಾಂಧವರು ನೇರವಾಗಿ ಈ ಒಂದು ನಾನೇನು ಹೇಳಿದೆ ವಿಷಯಕ್ಕೆ ಸೀಮಿತವಾಗಿರುವಂತೆ ಪ್ರಶ್ನೆ ಕೇಳಬೇಕಾಗುತ್ತೆ. TV ಪರದೆಯ ಮೇಲೆ ದೂರವಾಣಿ ಸಂಖ್ಯೆಗಳು ಬರ್ತಾ ಹೋಗ್ತವೆ. ದಯಮಾಡಿ ಆ ಒಂದು ದೂರವಾಣಿ ಸಂಖ್ಯೆಗಳನ್ನು ಬಳಕೆ ಮಾಡುವ ಮೂಲಕ ಡಾ. ಎ.ಜಿ. ಶ್ರೀನಿವಾಸ್ ಸರ್ ಅವರಿಗೆ ತಾವು ಪ್ರಶ್ನೆಗಳನ್ನು ತಗೊಳ್ಬೋದು. ನಾವೀಗ ಚರ್ಚೆ ಮುಂದುವರಿಸ್ತಿದ್ದೀವಿ. ಸರ್, ಈಗ ಜೈವಿಕ ಪೀಡೆ ನಿರ್ವಹಣಾ ಕ್ರಮಗಳು ಅಂತ ಹೇಳಿದ್ವಿ ನಾವು.
ಹೌದು,
ಯಾವುದು ಈ ಒಂದು ಜೈವಿಕ ಪೀಡೆ ಹತೋಟಿ ಅಂದ್ರೇನು, ಯಾವ್ಯಾವ ಕ್ರಮಗಳಿದ್ದಾವೆ ಸರ್?
ಈಗ ಹೆಸರಿಗೆ ತಕ್ಕ ಹಾಗೆ ಜೈವಿಕ ಪೀಡೆ ನಿರ್ವಹಣೆ ಅಂತಂದರೆ ನಿಸರ್ಗದಲ್ಲಿ ಜೈವಿಕ ಕೀಟಗಳನ್ನು ಮತ್ತು ಪದಾರ್ಥಗಳನ್ನು ಬಳಕೆ ಮಾಡಿ ಬೆಳೆಗೆ ನಷ್ಟ ಮಾಡ್ತಕ್ಕಂಥ ಕೀಟ ಪೀಡೆಗಳನ್ನು ಹತೋಟಿಯಲ್ಲಿರ್ತಕ್ಕಂಥದ್ದೇ ಜೈವಿಕ ಪೀಡೆ ಅಂತಂದರೆ ಏನು ಫ್ರೆಂಡ್ ಏನೋ enemy's enemy is a friend ಅಂತ ಹೇಳ್ತಾರೆ. ಅಂದರೆ ಶತ್ರುವಿನ ಶತ್ರು ನನಗೆ ಮಿತ್ರ ಅಂತ ಏನು ಹೇಳ್ತಾರಲ್ಲ, ಆ ಒಂದು ತತ್ವದಲ್ಲಿ ನಾವು ಈ ಜೈವಿಕ ಕೀಟ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು ಸುಲಭ.
ಶತ್ರು ಮಿತ್ರ.
ಸೊ ಇನ್ನು ಈ ಜೈವಿಕ ಪದ್ಧತಿಗಳಂತಂದರೆ ಮೂರು ಪದ್ಧತಿಗಳಿದೆ. ಒಂದು ಶಾಶ್ವತ ಜೈವಿಕ ಹತೋಟಿ, ಇನ್ನೊಂದು ಪೂರಕ ಜೈವಿಕ ಹತೋಟಿ ಕ್ರಮಗಳಂತ ಹೇಳ್ತೀವಿ, ಇನ್ನೊಂದು ಸಂರಕ್ಷಣಾ, ಕ್ಲಾಸಿಕಲ್ ಬಯಾಲಜಿಕಲ್ ಕಂಟ್ರೋಲ್ ಅಂತ ಹೇಳ್ತೀವಿ. ಅಂದರೆ ಸಂಪೂರ್ಣವಾಗಿ ಇದು ಮಾಡ್ತಕ್ಕಂಥದ್ದು. ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ ಯಾವುದೇ ಒಂದು ಕೀಟ ನಮ್ಮ ದೇಶಕ್ಕೆ ಬಂದಿದೆ ಅಥವಾ ಅದು ಉಟ್ಕೊಂಡಿದೆ ಅಂತಂದರೆ ಅದರದ್ದು ತನ್ನದೇ ಆದ ಮೂಲ ಸ್ಥಾನ ಇರುತ್ತೆ, ಹುಟ್ಟ ಜನ್ಮಸ್ಥಳ ಇರುತ್ತೆ. ಅದರದ್ದು ಜನ್ಮಸ್ಥಳದಲ್ಲೇ ಅದರಿಗೆ ಆಗಿರ್ತಕ್ಕಂಥ ಒಂದು ಶತ್ರುಗಳಂತೂ ಇದ್ದೇ ಇರುತ್ತೆ.
ಹೌದು ಹೌದು,
ಆ ಶತ್ರುಗಳನ್ನು ನಾವು ಗುರುತಿಸ್ಬಿಟ್ಟು ಪ್ರಯೋಗಶಾಲೆಯಲ್ಲಿ ತಂದುಕೊಂಡು, ಅಂದರೆ ಇಂಪೋರ್ಟ್ ಮಾಡಿಕೊಂಡು ಅದನ್ನು ಉತ್ಪಾದನೆ ಮಾಡಿ ಆ ಒಂದು ಕೀಟ ನಾವು ಅದನ್ನು ಹತೋಟಿ ಮಾಡಲಿಕ್ಕೆ ಬಿಟ್ಟರೆ, ನಾವು ಬಿಡುಗಡೆ ಮಾಡಿದ್ರೆ ಅದು ಸಂಪೂರ್ಣವಾಗಿ ಕಂಟ್ರೋಲಾಗಿ ಬರುತ್ತೆ.
ನಿಯಂತ್ರಣ.
ಅದಕ್ಕೆ ನಾವು ಕ್ಲಾಸಿಕಲ್ ಬಯಾಲಜಿಕಲ್ ಕಂಟ್ರೋಲ್ ಅಂತ ಕರಿತೀವಿ. ಉದಾಹರಣೆಗೆ ಕಳೆದ ಒಂದು 4 ವರ್ಷದಲ್ಲಿ 2018ರಿಂದ ನಮಗೆ ಒಂದು ಸೈನಿಕ ಹುಳ ಅಂತ ಬಂತು, ಮೆಕ್ಕೆಜೋಳದಲ್ಲಿ ಬಂತು.
ಸೈನಿಕರು ಮೆಕ್ಕೆಜೋಳದಲ್ಲಿ.
ಅದಕ್ಕೆ ಆಗಿರ್ತಕ್ಕಂಥ ಶತ್ರುಗಳು ಅಲ್ಲಿ ಸೆಂಟ್ರಲ್ ಅಮೆರಿಕಾದಲ್ಲಿ ಇದ್ದಾವೆ. ಅವುಗಳನ್ನು ನಾವು ತಗೊಂಡು ಇಲ್ಲಿ ಮಲ್ಟಿಪ್ಲೈ ಮಾಡಿ ಬಿಟ್ಟಿದ್ದೇ ಆದರೆ ಅದನ್ನು ಡೆಫಿನೆಟಾಗಿ ಕಂಟ್ರೋಲಿಂಗ್ ಮಾಡುತ್ತೆ. ಈಗ ನಮ್ಮ ವಿಜ್ಞಾನಿಗಳ ಒಂದು ಇದರಲ್ಲಿ ಇದ್ದಾರೆ, ಪ್ರಯೋಗವನ್ನು ಮಾಡ್ತಾ ಇದ್ದಾರೆ. ಸೊ ಆ ರೀತಿಯಾಗಿ ಎರಡನೇದು ಪದ್ಧತಿ ಅಂತಂದರೆ ಪೂರಕವಾದ ಜೈವಿಕ ಹತೋಟಿ. ಅಂದರೆ ನಮ್ಮಲ್ಲಿ ನಿಸರ್ಗದಲ್ಲಿರ್ತಕ್ಕಂಥ ಜೈವಿಕ ಕೀಟಗಳನ್ನು ನಾವು ಪ್ರಯೋಗಶಾಲೆಯಲ್ಲಿ ಉತ್ಪಾದನೆ ಮಾಡಿ ಅವುಗಳನ್ನು ನಾವು ಮತ್ತೆ ಕೀಟ ಹಾನಿ ಏನು ಮಾಡ್ತಾವಲ್ಲ ಪೀಡೆಗಳಿಗೆ ಬೆಳೆಗಳಲ್ಲಿ ಬಿಟ್ಟಾಗ ಅದು ಹೆಚ್ಚಾನೆಚ್ಚು ಹತೋಟಿಯನ್ನು ಮಾಡುತ್ತೆ. ಇದು ಒಂದು ಪದ್ಧತಿ. ಇನ್ನು ಮೂರನೇದಂತಂದರೆ ಸಂರಕ್ಷಣಾ ಪದ್ಧತಿ. ಇದು ಈ ಎರಡು ಮೂರರಲ್ಲಿ ಇದು ತುಂಬ ಮುಖ್ಯವಾದದ್ದು. ಯಾಕಂದರೆ ಜೈವಿಕ ಪೀಡೆ ಏನಿದಾವೆ, ಜೈವಿಕ ಕೀಟನಾಶಕಗಳು ಅಲ್ಲೇ ಆಲ್ರೆಡಿ ಸೆಟ್ಲ್ ಆಗಿರ್ತವೆ, ಸಂರಕ್ಷಣೆ ಆಗಿರ್ತವೆ, ಆ ಒಂದು ಪರಿಸ್ಥಿತಿಗೂ ಹೊಂದ್ಕೊಡ್ಕೊಂಡಿರ್ತವೆ. ಅವುಗಳನ್ನು ಸಂರಕ್ಷಣೆ ಮಾಡಿಬಿಟ್ರೆ ನಮಗೆ ಯಥೇಚ್ಛವಾಗಿ ಹತೋಟಿ ಬರುತ್ತೆ, ಪೀಡೆನಾಶಕಗಳದ್ದು ಪೀಡೆಗಳದ್ದು ಹತೋಟಿ ಬರುತ್ತೆ. ಯಾಕಂತಂದರೆ ಇವುಗಳನ್ನು ನಾವು ಸಂರಕ್ಷಣೆ ಹೇಗೆ ಮಾಡ್ಬೇಕಂತಂದರೆ, ನಾವು ಕೀಟನಾಶಕಗಳನ್ನು ಏನು ಸಿಂಪರಣೆ ಮಾಡ್ತೀವಿ ನೋಡಿ, ಕೀಟಗಳ ಜೊತೆಗೆ ಇವುಗಳು ಸಹಿತ ಜೈವಿಕಗಳು ಸಹಿತ ಸತ್ತೋಗ್ಬಿಡ್ತವೆ.
ಅದು ಬಳಕೆ. ಹೌದು ಹೌದು
ಅದನ್ನು ದಯವಿಟ್ಟು ಆದಷ್ಟು ಕಡಿಮೆ ಮಾಡೋದು. ಅಲ್ಲಲ್ಲಿ ಹೊಲಗಳಲ್ಲಿ ಹೂವಿನ ಬೆಳೆಗಳನ್ನು, ಮರಗಳನ್ನು ನೆಡ್ತಕ್ಕಂಥದ್ದಿದ್ದರೆ ನಿಜವಾಗ್ಲೂ ನಾವು ಸಂರಕ್ಷಣೆ ಮಾಡಿ ಅದನ್ನು ಉಪಯೋಗ ತಗೋಬೋದು. ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ತೀವಿ ಈಕೋ ಸಿಸ್ಟಮ್ ಸರ್ವಿಸ್ ಅಂತ ಕರಿತೀವಿ ಸರ್. ಅದನ್ನು ಎಷ್ಟು ಜನ ನಮ್ಮ ರೈತರಿಗೆ ತುಂಬ ಕಡಿಮೆ ಗೊತ್ತಿರೋದು, ಅದನ್ನು ದಯವಿಟ್ಟು ತಿಳ್ಕೊಂಡ್ರೆ ತುಂಬ ಒಳ್ಳೆಯದು.
ಸರ್ ಆಯಿತು, ಈಗ ತಾವು ಹೇಳಿದ್ರಿ ಜೈವಿಕ ಪದ್ಧತಿಗಳ ಕ್ರಮಗಳಿದ್ದಾವೆ ಅಂದರೆ, ಈ ಒಂದು ಜೈವಿಕ ಪೀಡೆ ನಿರ್ವಹಣಾ ಪದ್ಧತಿಗಳಲ್ಲಿ ಸೊ ಯಾವ ಯಾವ ಕೀಟಗಳಿದ್ದಾವೆ ಅಂದರೆ ಯಾವ ಯಾವ ಕೀಟಗಳು ಅಥವಾ ಏನಾದರೂ ಸೂಕ್ಷ್ಮಾಣು ಜೀವಿಗಳಿದಾವ, ಯಾವ್ಯಾವ್ದಿದೆ ಸರ್ ಇದರಲ್ಲಿ?
ಹೌದು, ಹಾಂ ಹಾಂ ಹೌದು, ಇದ್ದಾವೆ. ಈಗ ಜೈವಿಕ ಪೀಡನಾಶಕಗಳಲ್ಲಿ ಅಂದರೆ ಕೀಟಗಳನ್ನು ಹತೋಟಿ ಮಾಡ್ತಕ್ಕಂಥದ್ದು ಅಂದರೆ ಪರಭಕ್ಷಕಗಳು, ಪರತಂತ್ರ ಜೀವಿಗಳು, ಆಮೇಲೆ ಹುಳುಗಳಿಗೆ, ಕೀಟಪೀಡೆಗಳಿಗೆ ರೋಗ ತರಿಸ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು.
ಹ್ಞೂ ಹ್ಞೂ ಹ್ಞೂ
ಸಾಮಾನ್ಯವಾಗಿ ಎಲ್ಲ ಮನುಷ್ಯರಿಗೂ ಎಲ್ಲ ಜೀವಿಗಳಿಗೂ ರೋಗ ಬರ್ತಕ್ಕಂಥದ್ದು ಸಹಜ. ಅದೇ ರೀತಿಯಾಗಿ ನಿಸರ್ಗದಲ್ಲಿ ಕೀಟಪೀಡೆಗಳಿಗೂ ರೋಗ ಬರ್ತಕ್ಕಂಥದ್ದು ಸಹಜ.
ಹ್ಞೂ ಹ್ಞೂ
ಸೊ ಹೀಗಾಗಿ ಸೂಕ್ಷ್ಮಾಣುಜೀವಿಗಳು ಯಾವ್ಯಾವ ಅಂತಂದರೆ ಈಗ ಬ್ಯಾಕ್ಟೀರಿಯಾ, ದಂಡಾಣು ಅಂತ ಕರಿತೀವಿ, ಶಿಲೀಂಧ್ರನಾಶಕ ಅಂದರೆ ಫಂಜೈ ಅಂತ ಕರಿತೀವಿ, ವೈರಸ್ NPV ಅಂತ ಕರಿತೀವಿ.
ಹೌದು ಹೌದು ಹೌದು
ಅದೇ ರೀತಿಯಾಗಿ ಪರಭಕ್ಷಕಗಳು ಭಾಳಷ್ಟು ಜನ ನಮ್ಮ ರೈತರು ಪುಟಾಣಿ ಹುಳ, ಗುಲ್ಗಂಜಿ ಹುಳ ಅಂತ ಹೇಳ್ತಾರೆ, ಶಿವನ ಪಾದ ಅಂತ ಹೇಳ್ತಾರೆ, ಜೀರುಂಡಿ ಅಂತ ಹೇಳ್ತಾರೆ, ಹೇನು ಶಿಮ್ಮ ಅಂತ ಕರೀತಾರೆ.
ಹೌದು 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 ಹೌದು
ಈ ರೀತಿಯಾಗಿ ಭಾಳಷ್ಟು ಇದಾವೆ ಸರ್. ರಾಬರ್ ಫ್ಲೈ ಅಂತ ಕರಿತೀವಿ. ತುಂಬ ಇವುಗಳನ್ನು ಸಂರಕ್ಷಣೆ ಮಾಡಿದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವೇನು ಯಥೇಚ್ಛವಾಗಿ ಸಿಂಪಡಣೆ ಮಾಡ್ತಕ್ಕಂಥ ಕೀಟನಾಶಕ ಬಳಕೆ ಭಾಳ ಕಡಿಮೆ ಮಾಡ್ಬೋದು.
ಹೌದು ಹೌದು
ಸೊ ಅದೇ ಥರನಾಗಿ ಪರಭಕ್ಷಕ, ಈಗ ತತ್ತಿ ಮೇಲೆ ಪರಭಕ್ಷಕ ಕೀಟಗಳಿದೆ, ಅವನ್ನ ಎಗ್ ಪ್ಯಾರಾಸೈಟ್ಸ್ ಅಂತ ಕರಿತೀವಿ. ಈ ಕೀಡೆ ಮೇಲೇ ಆ ಲಾರ್ವೆ ಅಂತ ಏನು ಕರಿತೀವಿ, ಅದ್ರ ಮೇಲೆ ಬರ್ತಕ್ಕಂಥ ಪರತಂತ್ರ ಜೀವಿಗಳಿದ್ದಾವೆ.
ಪರತಂತ್ರ ಜೀವಿಗಳು.
ಪ್ಯೂಪಾ ಮೇಲೆ ಅಂದರೆ ಕೋಶಗಳ ಮೇಲೆ ಅನೇಕ ರೀತಿಯಾಗಿದ್ದಾವೆ. ಸೊ ಇವನ್ನ ನಾವು ಪ್ರಯೋಗಶಾಲೆಯಲ್ಲಿ ಉತ್ಪಾದನೆ ಮಾಡ್ತಾ ಇದ್ದೀವಿ ಸರ್. ಅದನ್ನು ಬಳಕೆ ಹೇಗೆ ಮಾಡ್ಬೇಕನ್ನ ನಮ್ಮ ರೈತರು ತಿಳ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ.
ಸರಿ ಸರಿ. ಈಗ ಪರಭಕ್ಷಕ ಜೀವಿಗಳು ಮತ್ತು ಪರತಂತ್ರ ಜೀವಿಗಳು ಅಂತ ಹೇಳ್ತಿದ್ದಾರೆ ನೀವು.
ಹಾಂ, ಹೌದು.
ಏನು ಪರಭಕ್ಷಕ ಜೀವಿಗಳು ಅಂದ್ರೇನು, ಪರತಂತ್ರ ಜೀವಿಗಳು ಅಂದರೆ ಏನು ವ್ಯತ್ಯಾಸ ಏನಿದಕ್ಕೆ, ಯಾವ ರೀತಿ ರೈತರಿಗೆ
ಹೆಸರಿಗೆ ತಕ್ಕ ಹಾಗೆ ಪರರ ಮೇಲೆ ಭಕ್ಷಣೆ ಮಾಡ್ತಕ್ಕಂಥದ್ದು. ಅಂದರೆ ಆ ಒಂದು ಪರತಂತ್ರ ಪರಭಕ್ಷಕ ಆ ಒಂದು ಕೀಟದ ಮೇಲೆ ಏನು ಅವಲಂಬನೆ ಆಗಿರುತ್ತೆ, ತನ್ನ ಊಟಕ್ಕಾಗಿ, ತನ್ನ ಆಹಾರಕ್ಕಾಗಿ, ಆ ಆಹಾರಕ್ಕಾಗಿ ಅದನ್ನು ಪ್ರಿಡೇಟ್ ಮಾಡುತ್ತೆ, ಅಂದರೆ ಭಕ್ಷಿಸುತ್ತೆ.
ಆಹಾರ ಜೀವನ ಕ್ರಮ. ಓಕೆ ಓಕೆ
ಆದರೆ ಪರತಂತ್ರ ಜೀವಿ ಹಾಗಲ್ಲ. ಪರತಂತ್ರ ಜೀವಿ ಪರರ ಮೇಲೆ ತಂತ್ರವನ್ನು ಹುಡ್ತಕ್ಕಂಥದ್ದು. ಅಂದರೆ ತನ್ನ ಊಟ ಸಂಬಂಧ, ತನ್ನ ಆಹಾರಕ್ಕೆ ಸಂಬಂಧ ಮಾಡೋದಿಲ್ಲ, ಮುಂದಿನ ಸಂತತಿಗಾಗಿ ಅದನ್ನು ಪರತಂತ್ರ ಜೀವಿ ಅಂತ ಕರಿತೀವಿ ನಾವು.
ಹ್ಞೂ ಹ್ಞೂ ಓಕೆ ಅಂದರೆ ಈಗ ಯಾವ ಯಾವ ಹಾನಿ ಮಾಡುವಂಥ ಬೆಳೆಗಳಿಗೆ ಹಾನಿ ಮಾಡುವಂಥ ಕೀಟಗಳಿದಾವಲ್ಲ, ಪೀಡೆಗಳು, ಸೊ ಇದಕ್ಕೆ ಯಾವ ಪರಭಕ್ಷಕಗಳಿದ್ದಾವೆ?
ಹಾಂ ರೀ, ಹೌದು ಹೌದು. ಈ ಪರಭಕ್ಷಕಗಳು ನಾವು ಕೆಲವೊಂದು ಉದಾಹರಣೆ ಹೇಳಬೇಕಂತಂದರೆ ದ್ರಾಕ್ಷಿಯಲ್ಲಿ ಹೇಳ್ತೀವಿ. ಅಂದರೆ ಯಾವುದೇ ಹಣ್ಣಿನ ಬೆಳೆಗಳಲ್ಲಿ ಹಿಟ್ಟು ತಿಗಣೆ ಅಂತ ಹೇರಳವಾಗಿ ಬರ್ತದೆ. ಅದು ಪೇರ್ಲೆ ಇರ್ಬೋದು, ಪೊಮೊಗ್ರೆನೇಟ್ ಇರ್ಬೋದು, ಮ್ಯಾಂಗೋ ಇರ್ಬೋದು, ಅಥವಾ ದ್ರಾಕ್ಷಿ ಇರ್ಬೋದು, ಬೇರೆ ಇನ್ಯಾವುದೇ ಹಣ್ಣಿನ ಬೆಳೆಗಳಲ್ಲಿ ಈ ನಮ್ಮ ಕ್ರಿಪ್ಟಲೆಮ್ನಸ್ ಮಾಂಟ್ರೋಜೆರಿ ಅಂತ ಕರಿತೀವಿ. ಅದನ್ನು ಒಂದು ಹೆಕ್ಟರ್ಗೆ ಅಂದರೆ 2.5 ಎಕರೆಗೆ 1,000ದಂತೆ ಇವುಗಳನ್ನು ಹುಳುಗಳನ್ನು ಬಿಟ್ಟರೆ, ಅಂದರೆ ಒಂದು ಗಿಡಕ್ಕೆ 10 ಗ್ರಬ್ಸ್ ಅಥವಾ ಅಡಲ್ಟ್ ಅಂತ ಕರಿತೀವಿ, ಅಂದರೆ ಪ್ರೌಢಕೀಟ ಅಥವಾ ಮರಿಕೀಟವನ್ನು ಬಿಟ್ಟರೆ ನಾವು ಸಿಂಪರಣೆ ಮಾಡೋದೇ ಬೇಕಾಗಿಲ್ಲ ಸರ್ ಹಿಟ್ಟು ತಿಗಣೆಗೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಹಿಟ್ಟು ತಿಗಣೆ ಸಿಂಪರಣೆ ಮಾಡಿದ್ರೂ ಹೋಗಲ್ಲ. ಇದನ್ನು ಹಾರ್ಡ್ ಟು ಕಿಲ್ ಇನ್ಸೆಕ್ಟ್ ಅಂತ ಕರಿತೀವಿ ನಾವು ಗ್ರೇಪ್ಸಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ಇದು ಬೆಸ್ಟ್ ರಾಮಬಾಣ ಇದು. ಅದೇ ರೀತಿಯಾಗಿ ನಾವು ಇದರಲ್ಲಿ ಏನು ಕಬ್ಬಿನಲ್ಲಿ ಡೈಫಾ ಅಂತ ಒಂದು ಒಳ್ಳೆ ಪ್ರಿಡೇಟರ್ ಪರಭಕ್ಷಕ ಇದೆ ಸರ್, ಅದನ್ನು ಸಹಿತ ಒಂದು ಎಕರೆಗೆ 1,000 ಹೇಳ್ತೀವಿ ನಾವು. ಈ ಥರ ಉತ್ಪಾದನೆ ಮಾಡಲಿಕ್ಕೆ ನಮಗೆ ಪ್ರಯೋಗಶಾಲೆಗಳಿದೆ. ಅದು ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಇರ್ಬೋದು, ಕೃಷಿ ಇಲಾಖೆಗಳಲ್ಲಿರ್ಬೋದು, ಪ್ರಯೋಗ ಮಾಡಿ ರೈತರಿಗೆ ಸೇವೆ ಆಗಲಿ ಅನ್ನೋ ದೃಷ್ಟಿಯಿಂದ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಈ ರೀತಿಯಾಗಿ ಅದರ ಉಪಯೋಗವನ್ನು ತಗೊಂಡ್ರೆ ತುಂಬ ಒಳಿತಾಗುತ್ತೆ ಸರ್.
ಹೌದು, ಅಂದರೆ ಪರಭಕ್ಷಕಗಳಿವು, ಅಂದರೆ ಪರತಂತ್ರ ಜೀವಿಗಳು.
ಹೌದು, ಪರಭಕ್ಷಗಳು. ಅದೇ ರೀತಿಯಾಗಿ ಪರತಂತ್ರ ಜೀವಿ, ಈಗ ತತ್ತಿನಾಶಕ ಪರತಂತ್ರ ಜೀವಿ ಇದೆ, ಟ್ರೈಕೋಗ್ರಾಮ ಎಗ್ ಪ್ಯಾರಾಸ್ಟೈಟ್ಸ್ ಅಂತ ಕರಿತೀವಿ. ಕಬ್ಬಿನಲ್ಲಿ ಬಿಡ್ತೀವಿ ನಾವು. ಕಬ್ಬಿನಲ್ಲಿ ಸುಳಿ ಕೊರಕ, ಕಾಯಿ ಕಾಂಡ ಕೊರಕ ಅಂತ ಏನು ಕರಿತೀವಲ್ಲ, ಅದಕ್ಕೆ ಒಂದು ಎಕರೆಗೆ 1 ಲಕ್ಷದಂತೆ, ಅಂದರೆ 5 ಕಾರ್ಡ್ ಇರ್ತವೆ, ಒಂದು ಕಾರ್ಡಲ್ಲಿ 20,000 ಇರ್ತವೆ. ಆ ರೀತಿಯಾಗಿ ಅದನ್ನು 5 ಕಾರ್ಡನ್ನು 5 ಸಾರಿ ಬಿಡಬೇಕು. ಯಾವಾಗ ಬಿಡ್ಬೇಕಂದ್ರೆ ಬಿಡೋದು ಬಹಳ ಮುಖ್ಯ.
ಹಂತಗಳು ಬೇರೆ ಬೇರೆ.
ಹಂತಗಳು ಒಂದು ತಿಂಗಳಿಗೆ ಸ್ಟಾರ್ಟ್ ಮಾಡಬೇಕು, ಒಂದು ತಿಂಗಳಿಗೆ ಒಂದು ಕಾರ್ಡು. ಅದೇ ನಂತರ 7 ಅಂದರೆ 7 ದಿವಸಗಳಲ್ಲಿ ಒಂದು ವಾರದ ಹಂತದಲ್ಲಿ 5 ಸಾರಿ ಬಿಡಬೇಕು. 30 ದಿವಸಕ್ಕೆ ಬಿಟ್ಟರೆ 37, 45, ಆ ರೀತಿಯಾಗಿ 7 ದಿವಸದ ಅಂತರದಲ್ಲಿ 5 ಸಾರಿ ಬಿಟ್ಟರೆ ಈ ಒಂದು ಕಾಂಡ ಕೊರಕಕ್ಕೆ ನಾವು ಯಾವುದೇ ಸಿಂಪರಣೆ ಬೇಕಾಗಲ್ಲ. ಇದು ಎಷ್ಟು ತುಂಬ ಕಡಿಮೆ ಖರ್ಚಲ್ಲಿ ಆಗ್ತಕ್ಕಂಥ ವಿಧಾನ. ಅದೇ ರೀತಿಯಾಗಿ ನಾವು ಭತ್ತದಲ್ಲಿ ಅಲ್ಲಿ ಸಹಿತ ನಾವು ಟ್ರೈಕೋಗ್ರಾಮ ಜಪೋನಿಕಮ್ ಅಂತ ಕರಿತೀವಿ, ಅದನ್ನು ಸಹಿತ 1 ಲಕ್ಷ ಒಂದು ಎಕರೆಗೆ 2 ಸಾರಿ ಬಿಟ್ಟರೆ ಸಾಕು. ಸೊ 35ರಿಂದ 40 ದಿವಸ ಇದ್ದಾಗೆ, ಅದೇ ರೀತಿಯಾಗಿ 45ರಿಂದ 50 ದಿವಸ ಈ ರೀತಿಯಾಗಿ ಬಿಟ್ಟೋದ್ರಿಂದ ಕಡಿಮೆ ಬರುತ್ತೆ ಸರ್, ಹತೋಟಿಗೆ ಬರುತ್ತೆ.
ಹ್ಞೂ ಓಕೆ ಸರ್, ಒಂದು ಕರೆ ಇದೆ, ಅದನ್ನು ಸ್ವೀಕರಿಸಿ ಮತ್ತೆ ನಾವು ಚರ್ಚೆ ಮುಂದುವರಿಸೋಣ.
ಹಾಂ, ಕರೆ. ಸರಿ ಸರಿ.
ಮಂಡ್ಯದಿಂದ ಶಿವರಾಮ್ನವರು ಕರೆ ಮಾಡಿದ್ದಾರೆ. ಹಲೋ,
ಸರ್ ನಮಸ್ಕಾರ.
ನಮಸ್ಕಾರ ಶಿವರಾಮ್ ಅವರೇ, ಕೇಳಿ ತಮ್ಮ ಪ್ರಶ್ನೆ ಕೇಳಿ.
ಪ್ರಶ್ನೆ ಎರಡೇ ಪ್ರಶ್ನೆ.
ಹಾಂ ಹೇಳಿ.
ನಾವು ಪರತಂತ್ರ ಜೀವಿ ಪ್ರಯೋಗಾಲಯದಿಂದ ಭತ್ತಕ್ಕೂ ತಂದು ಕಟ್ಬೋದಾ ಮೊಟ್ಟೆನ?
ಪರತಂತ್ರ, ಹಾಂ ಹೇಳ್ತಾರೆ.
ಶಿವರಾಮರೇ ನಮಸ್ಕಾರ.
ನಮಸ್ಕಾರ.
ಭತ್ತದಲ್ಲಿ ಪರತಂತ್ರ ಜೀವಿನ ಕಟ್ಟಿದರೆ ತುಂಬ ಒಳ್ಳೆಯದು. ಅದರಲ್ಲೂ ಈ ನಮ್ಮ ಕಾಂಡಕೊರಕ ಏನು ಬರುತ್ತೆ ನೋಡಿ, ಹಳದಿ ಕಾಂಡಕೊರಕ ಬರುತ್ತಲ್ಲ, ಅದನ್ನು ಬೆಳೆ ಒಂದು ತಿಂಗಳು ಒಂದು ಇದ್ದಾಗೆ ಮತ್ತು 1.5 ತಿಂಗಳಿದ್ದಾಗ 2 ಸಾರಿ 5 ಕಾರ್ಡು ಒಂದು ಬಿಟ್ಟರೆ ನೀವು ಬಹುತೇಕ ಈ ಇದಕ್ಕೆ ಸಿಂಪರಣೆ ಮಾಡೋದು ಅವಶ್ಯಕತೆ ಇಲ್ಲ, ಅಥವಾ ಯಾವುದೇ ಗುಳಿಗೆ ರೂಪದ ಕೀಟನಾಶಕವನ್ನು ಹರಡೋದು ಸಹಿತ ಬೇಕಾಗಿಲ್ಲ ನಾವು.
ಹಾಂ, ಹೌದು. ಹಾಂ.
ಹೌದು,
ಹಾಂ, ಸರಿ ಸರ್.
ಈ ರೀತಿ ಆಗಿದ್ದರೆ ನಾವು ತಿಂತಕ್ಕಂಥ ಆಹಾರ ಸಹಿತ ವಿಷಮುಕ್ತ ಬರುತ್ತೆ. ಹಾಗಾಗಿ ದಯವಿಟ್ಟು ರೈತರು ಈ ಥರ ಪದ್ಧತಿಗಳನ್ನು ಮಾಡಿಕೊಂಡ್ರೆ ಒಳ್ಳೆಯದಂತ ನನ್ನ ಅನಿಸಿಕೆ.
ಮಂಡ್ಯ
ಆಮೇಲೆ ಕಾಡಿಗೆ ರೋಗ ಯಾತಕ್ಕೆ ಬರ್ತದೆ?
ಕಾಡಿಗೆ ರೋಗ, ಭತ್ತದಲ್ಲಿ ಕಾಡಿಗೆ ರೋಗ, ಅದು ರೋಗ ಅದು
ಹೌದು, ಕಾಡಿಗೆ ರೋಗ ಈ ಶಿಲೀಂಧ್ರದಿಂದ ಬರ್ತಕ್ಕಂಥದ್ದು. ಕಾಡಿಗೆ ರೋಗ ಬರಬಾರ್ದು ಅಂತಂದರೆ ನಾವು ಬೀಜೋಪಚಾರ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ.
ಮಾಡಬೇಕಾಗುತ್ತೆ. ಹೌದು ಹೌದು.
ಈ ಟ್ರೈಕೋಡರ್ಮಾ ಅಂತ ಒಂದು ಶಿಲೀಂಧ್ರ ಪುಡಿ ಸಿಗುತ್ತೆ ರೀ. ಈ ನಮ್ಮ ಕೃಷಿ ಇಲಾಖೆಯಲ್ಲಿ ಆಯಿತು, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಯಾವುದೇ ಇರಲಿ, ಅದು ಮಂಡ್ಯ ಇರಲಿ, ಬೇರೆ ವಿಶ್ವವಿದ್ಯಾಲಯ ಬೇರೆ ಬೇರೆ ಕಡೆಯೂ ಸಹಿತ ಈ ಟ್ರೈಕೋಡರ್ಮಾನ ಸಿಗುತ್ತೆ. ಪ್ರತಿ kg ಬೀಜಕ್ಕೆ 5 ಗ್ರಾಮ್ನಂತೆ ಬೀಜೋಪಚಾರ ಮಾಡಿ ನಾವು ಸಸಿ ಮಡಿಯಲ್ಲಿ ಹಾಕಿ ಅದನ್ನು ಆ ಥರ ಸಸಿಗಳನ್ನು ನಾಟಿ ಮಾಡಿದ್ದೆ ಆದರೆ ಕಾಡಿಗೆ ರೋಗ ಬರೋದು ತುಂಬ ಕಡಿಮೆ ಆಗುತ್ತೆ.
ಮಾಡಿ ಹೌದು, ನೇರವಾಗಿ ಭೂಮಿಗೂ ಸಹ ಬಳಕೆ ಮಾಡ್ಬೋದು
ಭೂಮಿಗೆ ಸಹಿತ ಮಾಡ್ಕೋಬೋದು. ಅದನ್ನು ಟ್ರೈಕೋಡರ್ಮವನ್ನು ಭೂಮಿಗೆ ಯಾಕಂದ್ರೆ ತಿಪ್ಪೆ ಗೊಬ್ಬರ ಹಾಕೋದಕ್ಕಿಂತ ಮುಂಚೆ ತಿಪ್ಪೆ ಗೊಬ್ಬರದಲ್ಲಿ ಮಿಕ್ಸ್ ಮಾಡ್ತೀವಿ ಸರ್ ನಾವು.
ಟ್ರೈಕೋಡರ್ಮಾ ಮುಂಚೆ. ಹೌದು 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 ಹೌದು.
2 kg 1 quintal ಇದಕ್ಕೆ ಮಿಶ್ರಣ ಮಾಡಿ ಮಾಡ್ತೀವಿ. ಇಲ್ಲ ಕಾಡಿಗೆ ರೋಗ ಕಂಡಿದೆ ಅಂತಂದರೆ ನಾವು ಸುಡಮೋನಾಸ್ ಅಂತ ಕರಿತೀವಿ ಸರ್. ಇದೇ ದಂಡಾಣು ಕೀಟನ ರೋಗನಾಶಕವನ್ನು ಅದನ್ನು ಸಹಿತ 1 ಲೀಟರ್ ನೀರಿಗೆ 5 ಗ್ರಾಮ್ನಂತೆ ನೀರಿನಲ್ಲಿ ಬೆರೆಸ್ಬಿಟ್ಟು ಸಿಂಪರಣೆ ಮಾಡಿದ್ರು ಸಹಿತ ಕಂಟ್ರೋಲಿಗೆ ಬರುತ್ತೆ.
ಹೌದು, ಅದ್ಯಾವುದು ಜ್ಯೋತಿ ಭತ್ತಕ್ಕೇನೋ ಜಾಸ್ತಿ ಬರ್ತಾಯಿತ್ತು ಅನ್ಸುತ್ತೆ ಸರ್.
ಹೌದು ರೀ, ಹೌದು ಹೌದು.
ಸರ್, ಮತ್ತೊಂದು ಕರೆ ಇದೆ, ಹಾಸನಿಂದ ಮತ್ತೊಂದು ಕರೆ ಮಾಡಿದ್ದಾರೆ.
ಹಾಂ ಹಾಂ,
ಹಲೋ ಹಲೋ,
ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ, ಪ್ರವೀಣ್ ಅವರು, ಕೇಳಿ ಸರ್, ಪ್ರಶ್ನೆ ಕೇಳಿ.
ನಮಸ್ಕಾರ.
ಪ್ರವೀಣ್ ಅಂತ ಹಾಸನದಿಂದ ಸರ್. ಈ ಕಾಂಗ್ರೆಸ್ ಗಿಡ ಬರುತ್ತಲ್ಲ,
ಹಾಂ, ಕಾಂಗ್ರೆಸ್ ಗಿಡ ಅಂದರೆ ಪಾರ್ಥೇನಿಯಂ ಹೇಳಿ.
ಪಾರ್ಥೇನಿಯಂ ಹೌದು,
ಹಾಂ ಹಾಂ ಪಾರ್ಥೇನಿಯಂ, ಅದನ್ನು ತಿನ್ನಕ್ಕೆ ಯಾವ್ದಾದ್ರು ಈ ಪರಾವಲಂಬಿ ಜೀವ ಏನಾದ್ರು ಸಿಗ್ತವಾ?
ಇದೆ ಇದೆ ಇದೆ, ಪರಭಕ್ಷಕ ಕೀಟ, ಅದು ತಿನ್ನುವಂಥದ್ದು, ವೀಡ್ ಕಿಲ್ಲರ್,
ಇದಿದೆ. ಅದಕ್ಕೆ ತುಂಬ ವೀಡ್ ಕಿಲ್ಲರ್ ಒಂದು ಜೈಗೋಗ್ರಾಮ ಬೈಕೊಲರೇಟ ಅಂತ ಕರಿತೀವಿ. ಅದನ್ನು ಸಹಿತ ಮೆಕ್ಸಿಕನ್ ಬೀಟ್ಲ್ ಅಂತಲೂ ಕರಿತೀವಿ ನಾವು.
ಮೆಕ್ಸಿಕನ್ ವೀಡ್.
ಅದನ್ನು ಸಹಿತ ಬಿಡೋದ್ರಿಂದ ಈ ಕಾಂಗ್ರೆಸ್ ಕಸ ನಿರ್ನಾಮ ಆಗ್ತದೆ.
ಹೌದು,
ಇನ್ಫ್ಯಾಕ್ಟ್ ನಾವು ಏನು ಮಾಡ್ತೀವಿ ಅಂತಂದರೆ ಅದೆಲ್ಲೋ ತಾನು ಬದುಕಿರುತ್ತೆ, ಅದನ್ನು ಸ್ಪ್ರೇ ಮಾಡಿ ಪಕ್ಕದಲ್ಲಿ ಹೊಲದಲ್ಲೇ ಪಕ್ಕದಲ್ಲಿ ಸ್ಪ್ರೇ ಮಾಡಿ ನಾವು ಅದನ್ನು ಸಹಿತ
ಕೀಟನಾಶಕ ಬಳಕೆಯಿಂದ ಕಡಿಮೆ ಆಗ್ತಾ ಇದೆ ಅದು ಇತ್ತೀಚೆಗೆ.
ನಾಶ ಮಾಡ್ತಾಯಿದ್ವಿ. ಸೊ ಹೀಗಾಗಿ ಜೈಗೋಗ್ರಾಮ ಅಂತಕ್ಕಂಥ ಒಂದು ಕೀಟವನ್ನು, ಗುಲುಗುಂಜಿ ಕೀಟವನ್ನು ಸಹಿತ ಉಪಯೋಗ ಮಾಡೋದ್ರಿಂದ ನಾವು ಕಾಂಗ್ರೆಸ್ ಕಸವನ್ನು ನಿರ್ನಾಮ ಮಾಡ್ಬೋದು.
ಗುಲ್ಗಂಜಿ ಕಾಂಗ್ರೆಸ್ ಬಹಳ ಇದು ಸಂಖ್ಯೆಯಲ್ಲಿತ್ತು ಸರ್ ಅದು.
ಹೌದು, ಭಾಳ ಹಳೇದು ಸರ್ ಅದು, ತುಂಬ ಸಂಖ್ಯೆಯಲ್ಲಿ ಸಹಿತ ಇರುತ್ತೆ.
ಪಾರ್ಥೇನಿಯಂ ಎಲ್ಲ ತಿಂದಾಯಿತು ಅಂದಮೇಲೆ ಮತ್ತೆ ಬೇರೆ ಬೇರೆ ಇದಕ್ಕೆ ತೋಟದಲ್ಲಿ ತೆಂಗಿನ ತೋಟ ಮಾಡಿದ್ರೆ ಬೇರೆ ಇದಕ್ಕೆ ಏನು ಅಟ್ಯಾಕ್ ಮಾಡುತ್ತಾ ಅದು?
ಇಲ್ಲ ಇಲ್ಲ ಇಲ್ಲ, ಅದು ಅದೇ ಜಯರಾಮ ತೆಂಗಿನ ತೋಟಕ್ಕೆ ಏನು ನೀವು
ಇಲ್ಲ ಇಲ್ಲ, ಅದು ಇಲ್ಲ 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 ಇಲ್ಲ, ಅದು ತಪ್ಪು ಕಲ್ಪನೆ. ಯಾಕಂದರೆ ಇದು ವೀಡ್ ಕಿಲ್ಲರ್ ಅಂದರೆ ಕಳೆಗಳ ಮೇಲೆ ತಿಂದು ಬದುಕ್ತಕ್ಕಂಥ ಒಂದು ಕೀಟವನ್ನು ವಿನಃ ಇದು ಕಳೆ ಇಲ್ಲ ಅಂತಂದರೆ ಸಾಹಿತ್ಯ ವಿನಃ ಬೇರೆ ಬೆಳೆಗೆ ಹೋಗ್ತಕ್ಕಂಥ ಜೀವಿ ಅಲ್ಲ.
ಹೌದು, ಕಳೆನಾಶ. ಬೇರೆ ಇಲ್ಲ. ಹೌದು, ಹಾಂ ಸರ್, ಪರತಂತ್ರ ಜೀವಿಗಳ ಬಗ್ಗೆ ಹೇಳ್ತಾ ಇದ್ರಿ ತಾವು.
ಅದೇ ಪರತಂತ್ರ ಜೀವಿಗಳನ್ನು ಸಹಿತ ನಾವು ಬೇರೆ ಬೇರೆ ಇದರಲ್ಲಿ ಹೇಳ್ತೀವಿ. ಈವನ್ ಬದನೆಕಾಯಲ್ಲಿ ನಾನು ಕಂಡಂಗೆ ಬೆಳಗಾವಿ ಅಲ್ಲೆಲ್ಲ ಸರ್ ಬದನೆಕಾಯೆಲ್ಲ ತುಂಬ ಬೆಳೀತಾರೆ. ಈವನ್ ನಮ್ಮ ಭಾಗದಲ್ಲಿ ಬೆಂಗಳೂರು ಆ ಸೈಡೆಲ್ಲ ಬೆಳೀತಾರೆ. ಕೆಲವೊಂದು ರೈತರು ನೀವು ನಂಬ್ತೀರ ಇಲ್ಲೋ, 4-5 ಸಾರಿ ಈ ಪರತಂತ್ರ ಜೀವಿಗಳನ್ನು ಟ್ರೈಕೋಗ್ರಾಮ ಕಿಲೋನಿಸ್ ಅಂತ ಬರುತ್ತೆ, ಒಂದು ಸಾರಿಗೆ 1 ಲಕ್ಷವನ್ನು ಬಿಡ್ತಾರೆ, ಅಂದರೆ 5 ಕಾರ್ಡ್ ಬಿಡ್ತಾರೆ. ಅದೇ ಥರ 4-5 ಸಾರಿ ಕಂಟಿನ್ಯೂಸ್ ಬಿಟ್ಟು ಆಲ್ಮೋಸ್ಟ್ ಒಂದು 40-50% ಕೀಟನಾಶಕ ಸಿಂಪಡಣೆಯನ್ನು ಕಡಿಮೆ ಮಾಡಿದ್ದಾರೆ.
ಸೊ ಈ ರೀತಿಯಾಗಿ ರೈತರಿಗೂ ಸಹಿತ ಕೆಲವರು ಇದ್ದಾರೆ ಅಂತಾರೆ. ಆ ರೈತರು ಮಾಡ್ತಕ್ಕಂಥ ಒಂದು ಈ ಜೈವಿಕ ಪೀಡೆ ಪದ್ಧತಿಗಳನ್ನು ನೋಡಿಕೊಂಡು ಬೇರೆ ರೈತರಿಗೆ ಮಾಡಿದ್ರೆ ಕೊನೆಗೆ ನಾವು ತಿಂತಕ್ಕಂಥ ಪದಾರ್ಥ, ಅದರಲ್ಲೂ ಬದನೆಕಾಯಿಗೆ ಎಷ್ಟು ಔಷಧಿ ಹೊಡಿತೀವಿ ಅನ್ನೋದು ಅದು ದೇವರೇ ಬಲ್ಲ ಅಂತಂತ ನೋಡಿ, ಆ ರೀತಿ ಆಗ್ತದೆ.
ಸರಿ ಸರ್, ಒಂದು ಜಾಹೀರಾತು ಇದೆ, ಅದನ್ನು ವೀಕ್ಷಣೆ ಮಾಡಿಕೊಂಡು ಮತ್ತೆ ನಮ್ಮ ಚರ್ಚೆಯನ್ನು ಮುಂದುವರಿಸೋಣ.
ಆಯ್ತು ಆಯ್ತು,
ನಮಸ್ಕಾರ ರೈತ ಬಾಂಧವರೇ, ನೀರಾವರಿ ಮೂಲ ಹೊಂದಿರುವ ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿ ವರ್ಗದ ರೈತರಿಗೆ 2 ಹೆಕ್ಟೇರ್ ಪ್ರದೇಶದವರೆಗೆ ಸೂಕ್ಷ್ಮ ನೀರಾವರಿ ಘಟಕಗಳು ಅಂದರೆ ತುಂತುರು ಮತ್ತು ಹನಿ ನೀರಾವರಿ ಘಟಕಗಳನ್ನು ಅಳವಡಿಸಿಕೊಳ್ಳಲು 90% ಸಹಾಯಧನ ಒದಗಿಸಲಾಗುತ್ತಿದೆ. ಈ ಸವಲತ್ತನ್ನು ಪಡೆಯಲು ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ಮತ್ತೊಮ್ಮೆ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಕೃಷಿ ದರ್ಶನದ ನೇರ ಫೋನ್ ಇನ್ ಕಾರ್ಯಕ್ರಮ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಸರ್, ಈಗ ಪರತಂತ್ರ ಜೀವಿ ತಾವು ಹೇಳ್ತಾ ಇದ್ರಿ.
ಹೌದು,
ಮತ್ತೊಂದು ಕರೆ ಇದೆ ಸರ್, ರಾಮನಗರದಿಂದ. ಹಲೋ, ನಿತೇಶ್ ಅವ್ರು ಕರೆ ಮಾಡಿ. ಹಲೋ,
ಹಲೋ.
ಹಾಂ ನಿತೇಶ್ ಅವರೇ ನಮಸ್ತೆ, ಕೇಳಿ ತಮ್ಮ ಪ್ರಶ್ನೆ ಕೇಳಿ.
ಸರ್, ಇದು ರೇಷ್ಮೆಲಿ ಎಲೆ ಸುರುಳಿ ರೋಗ ಬರುತ್ತಲ್ಲ, ಅದ್ರ ಬಗ್ಗೆ. ಕೀಟದ ಬಗ್ಗೆ.
ಭತ್ತದಲ್ಲಿ ಭತ್ತದಲ್ಲಿ ಎಲೆ ಸುರುಳಿ ಇರೋ ರೇಷ್ಮೆದಲ್ಲಿ ಎಲೆ.
ರೇಷ್ಮೆಲಿ ಸರ್.
ಹೇಳಿ ಹೇಳಿ. ರೇಷ್ಮೆಯಲ್ಲಿ
ಹಾಂ,
ಎಲೆ ಸುರುಳಿ ರೋಗ ಇದು ಕೀಟ ಅದು ಬರುತ್ತಲ್ಲ, ಚಿಗುರನ್ನೆಲ್ಲ ತಿನ್ನುತ್ತೆ,
ಹಾಂ ಹಾಂ
ಅದ್ರ ಬಗ್ಗೆ ಸರ್.
ಅದರ ನಿಯಂತ್ರಣ ಬಗ್ಗೆ.
ಇಲ್ಲ, ಅದರ ಬಗ್ಗೆ, ಅದರ ನಿಯಂತ್ರಣ ಬಗ್ಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಈಗ ನಾವು ರೇಷ್ಮೆಗೇನು ಹಿಪ್ಪನೇರಳೆ ಉಪಯೋಗ ಮಾಡ್ತೀವಲ್ಲ, ಎಲೆ ಸುರುಳಿ ಕೀಟ ಬರುತ್ತೆ, ಅದಕ್ಕೂ ಸಹಿತ ರೋಗನಾಶಕ ಅಂದರೆ ಜೈವಿಕ ಪದ್ಧತಿ ಇದೆ.
ಹೌದು. ಹ್ಞೂ
ಬಟ್ ಒಂದು ಪ್ರಾಬ್ಲಮ್ ಏನಾಗುತ್ತೆ, ಆ ಜೈವಿಕ ಕೀಟನಾಶಕವನ್ನು ನಾವು ಹಿಪ್ಪನೇರಳೆಗೆ ಆ ಒಂದು ಹುಳುಕು ಹೊಡೆದ್ರೆ ಅಲ್ಲಿ ಜೈವಿಕ ಶಿಲೀಂಧ್ರ ಆ ಎಲೆಯಲ್ಲಿದ್ದು ಆ ಎಲೆಯನ್ನು ನಾವೇನಾದರೂ ರೇಷ್ಮೆ ಹುಳಕ್ಕೆ ತಿನ್ನಿಸಿದ್ರೆ ಅದಕ್ಕೆ ರೋಗ ಬರುತ್ತೆ.
ಹ್ಞೂ ಇದೆ ರೇಷ್ಮೆ ಹುಳಕ್ಕೆ. ಹಾಂ ಹಾಂ, ಹೌದು. ಯಾಕಂತಂದರೆ
ಹೀಗಾಗಿ ಈ ರೇಷ್ಮೆ ಹುಳಕ್ಕೆ ಬಂದಾಗ ಯಾವುದೇ ರೀತಿಯಿಂದ ಜೈವಿಕ ಹತೋಟಿ ಹೇಳೋದು ತಪ್ಪಾಗುತ್ತೆ.
ತಪ್ಪಾಗುತ್ತೆ.
ಅದರ ರಿಸ್ಕು ಸಹ ರೈತರಿಗೆ ನಾವು ಹೇಳೋದಿಲ್ಲ.
ಹೌದು ಹೌದು ಹೌದು.
ದಯವಿಟ್ಟು ಇದನ್ನು ಗಮನದಲ್ಲಿ ಇಟ್ಕೊಳ್ರಿ ನಿತೀಶ್ ಅವರೇ.
ಹ್ಞೂ, ಅಂದರೆ ಭಾಳ ಒಳ್ಳೆಯ ಉತ್ತರ ಕೊಟ್ಟಿದ್ದೀರಾ ಸರ್. ಅಂತಂದರೆ ಈಗ ಸೊ ಅಲ್ಲೂ ಒಂದು ಕೀಟ ಇರೋದ್ರಿಂದ ಆ ಕೀಟನೂ ಸಹ ಜೈವಿಕ, ಇಲ್ಲಿ ಯಾವುದೇ ರೀತಿಯಾದಂತಹ ಸೂಕ್ಷ್ಮಾಣು ಜೀವಿ ನಾವು ಬಳಕೆ ಮಾಡೋಕ್ಕೆ ಸಾಧ್ಯ ಇಲ್ಲ ಇಲ್ಲಿ.
ಹೌದು, ಅದನ್ನು ಕೀಟ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹೌದು, ಖಂಡಿತ ಒಳ್ಳೆ ಇದು ಮಾಡಿದ್ದೀರಾ ಸರ್. ಸರ್, ಈಗ ಈ ದಂಡಾಣು ಅಂತ ಹೇಳಿದ್ರಿ ನೀವು, ದಂಡಾಣು ಇದ್ದಾವೆ, ಶಿಲೀಂಧ್ರ ಇದೆ, ಮತ್ತು ಏನು ನಂಜಾಣು ಇದೆ, ವೈರಸ್ ಅಂತ ಹೇಳಿದ್ರಿ ತಾವು.
ಹೌದು, ನಂಜಾಣು, ಹೌದು, ಹಾಂ ಹೌದು.
ಈ ದಂಡಾಣು ಹೇಗೆ ಕಾರ್ಯನಿರ್ವಹಿಸುತ್ತೆ ಸರ್ ಒಂದು ಕೀಟವನ್ನು ನಿರ್ವಹಣೆ ಮಾಡೋದ್ರಲ್ಲಿ?
ಈಗ ದಂಡಾಣು ಮತ್ತು ವೈರಸ್ ಏನಿದಾವಲ್ಲ, ಇಂಜೆಕ್ಷನ್ ಮೈಕ್ರೋಬ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅಂದರೆ ಆಹಾರ ಮೂಲಕ ಹೊಟ್ಟೆಗೊಳಗೆ ಹೋಗ್ತಕ್ಕಂಥ ಕೀಟದಲ್ಲಿ ಹೋಗ್ತಕ್ಕಂಥದ್ದು ಇದು ಪದ್ಧತಿ.
ಹ್ಞೂ ಹ್ಞೂ
ಈಗ ನಾವು ದಂಡಾಣು ಮತ್ತು ವೈರಸ್ಸನ್ನು ಸಿಂಪಡಣೆ ಮಾಡಿದ್ವಿ ಅಂತ ಇಟ್ಕೊಳ್ಳಿ, ಎಲೆ ಮೇಲೆ ನಾವು ಮಾಡಿದಾಗ ಅದು ಎಲೆಯನ್ನು ಕೀಟ ತಿಂದಾಗ ಅದರ ಹೊಟ್ಟೆ ಒಳಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಸ್ಟಮಕ್ ಅಂತ ಏನು ಕರಿತೀವಿ, ಅಲ್ಲಿ ಹೋಗಿ ಅದು ಉಲ್ಬಣ ಆಗುತ್ತೆ.
ಹೌದು.
ಯಾಕಂದರೆ ಅದನ್ನು ಜೀವಿ ಎಲ್ಲ ಬೆಳೀತೆ, ಬೆಳೆದಾಗ ಅದರದ್ದು ಹೊಟ್ಟೆ ಸೈಜೇ ಸೇಮ್ ಇರುತ್ತೆ, ಬಟ್ ಇವು ಜೀವಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಅದು ಅವಾಗ ಬಲ್ಜಾಗಿ ಈ ದಂಡಾಣುನಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ಅದು ಕೀಡೆಯ ದೇಹ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಅದನ್ನೇನಾದ್ರು ಸ್ವಲ್ಪ ಟಚ್ ಮಾಡಿದ್ರೆ ಅದು ಒಡೆಯುತ್ತದೆ, ನಂತರ ವಾಸನೆ ಬರುತ್ತೆ, ಒಂಥರ ದುರ್ವಾಸನೆ ಬರುತ್ತೆ.
ಹ್ಞೂ ಹ್ಞೂ ಹೌದು ಹೌದು, ಬ್ಯಾಕ್ಟೀರಿಯಾ.
ಇದು ಇನ್ನು ವೈರಸ್ಸಿಗೆ ಬಂದಾಗ, ನಂಜಾಣುಗೆ ಬಂದಾಗ ಅದನ್ನು ಸಹಿತ ಮೆತ್ತಗಾಗುತ್ತೆ ಕೀಡೆ. ಬಟ್ ಏನಾಗುತ್ತೆ, ಸಾಯೋದಕ್ಕಿಂತ ಮುಂಚಿತವಾಗಿ ಗಿಡದ ಮೇಲೆ ಹೋಗುತ್ತೆ. ಅದು ಗಿಡದ ಮೇಲೆ ಹೋಗಿ ಯಾಕೆ ಹೋಗುತ್ತೆ ಅಂತಂದ್ರೆ ಅಲ್ಲಿ ಅದು ಏನು ಆಕ್ಸಿಜನ್ ಅಥವಾ ಆಮ್ಲಜನಕ ಗಾಳಿ ಜಾಸ್ತಿ ಸಿಗುತ್ತೆ ಅಂತ ತಿಳ್ಕೊಂಡು ಮೇಲೆ ಹೋಗುತ್ತೆ.
ಹ್ಞೂ ಹ್ಞೂ ಬೇಕು ಅಂತ.
ಯಾಕಂದ್ರೆ ಅದಕ್ಕೆ ಏನು ಒಂಥರ ಪೀಕ್ಲಾಟ್ ಅಂತ ಹೇಳ್ತೀವಿ ಅಥವಾ ತುರಿಕೆ ಅಂತ ಹೇಳ್ತೀವಲ್ಲ, ಅದು ಜಾಸ್ತಿ ಆಗಿರುತ್ತೆ.
ಹ್ಞೂ ಹ್ಞೂ ಓಕೆ.
ಮೇಲೆ ಹೋದರೂ ಸಹಿತ ಯಾಕಂದರೆ ವೈರಸ್ ಮಲ್ಟಿಪ್ಲಿಕೇಶನ್ ಆಗ್ತಾನೆ ಇರುತ್ತೆ, ಹಾಗಾಗಿ ತಲೆ ಕೆಳಗಾಗಿ ಬಾಗುತ್ತೆ. ಅದಕ್ಕೆ ನಾವು ಕೊಕ್ಕೆ ಥರ ಬೀಳುತ್ತೆ, ಅದಕ್ಕೆ ಹೌದು, ಅದಕ್ಕೆ ಟ್ರೀ ಟಾಪ್ ಡಿಸೀಸ್ ಅಂತ ಕರಿತೀವಿ ನಾವು.
ಅದೇ ನಾವು ನೋಡಿ ಕೊಕ್ಕೆ ಥರ ನೇಣಾಕೋ ಥರ ಕಾಣಿಸ್ತಾ ಇರುತ್ತಲ್ಲ ಅವು. ಹ್ಞೂ
ಸೊ ಇದು ಮಾಡ್ತಕ್ಕಂಥ. ಇನ್ನು ಶಿಲೀಂಧ್ರಕ್ಕೆ ಬಂದರೆ ಶಿಲೀಂಧ್ರನೂ ಸಹಿತ ಎಲೆದ ಮೂಲಕನೂ ಹೋಗ್ಬೋದು, ಅಥವಾ ಯಾವಾಗ ಸಿಂಪಡಣೆ ಮಾಡೋ ಕಾಲಕ್ಕೆ ಯಾವಾಗ ಕೀಟದ ಮೇಲೆ ಬಿದ್ದಾಗ ಅದರ ಬಾಯಿಯಿಂದ ಅಥವಾ ಏನು ಉಸಿರಾಟ ಆಡ್ತಕ್ಕಂಥ ರಂಧ್ರಗಳಂತ ಸ್ಪೈರಿಕಲ್ಸ್ ಥ್ರೂ ಹೋದಾಗ ಅದನ್ನು ಸಹಿತ ಹೊಟ್ಟೆ ಒಳಗೆ ಮತ್ತೆ ಮಲ್ಟಿಪ್ಲೈ ಆಗುತ್ತೆ, ತಾನು ಉಲ್ಬಣಗೊಳ್ಳುತ್ತೆ.
ಹಾಂ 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 ಹಾಂ.
ಅದಕ್ಕೆ ಸೆಪ್ಟಿಸಿಮಿಯಾ ಅಂತ ಕರಿತೀವಿ. ನಂತರ ಏನಾಗುತ್ತೆ, ಯಾವಾಗ ಕೀಟ ಸತ್ತ ತಕ್ಷಣ ಅದು ಒಂಥರ ವೈಟ್ ಪೌಡ್ರ್ ಥರ ಮೇಲೆ ಬಾಡಿ ಮೇಲೆ ಸಂಪೂರ್ಣ ಬೂಸ್ಟ್ ಬಂದಂಗಂತ.
ಸಂಪೂರ್ಣ ದೇಹದಲ್ಲಿ ಬೂಸ್ಟ್ ಬಂದ ಥರ ಕಾಣಿಸ್ತಿರುತ್ತಲ್ಲ.
ವೈಟ್ ಬೂಸ್ಟ್ ಇತ್ತಂದರೆ ವೈಟ್ ಮಸ್ಕರ್ಡೈನ್ ಅಂತ ಕರಿತೀವಿ, ಅದು ಬಿವೇರಿಯಾದಿಂದ ಆಗಿರ್ಬೋದು.
ಹಾಂ ಹಾಂ ಸರ್.
ಅಥವಾ ಗ್ರೀನ್ ಮ್ಯಾಟ್ ಬಂದರೆ ಅಥವಾ ಗ್ರೀನ್ ಪೌಡ್ರ್ ಬಂತಂದರೆ ಅದಕ್ಕೆ ನಾವು ಮೆಟ್ರೈಸಿಯಮ್ ಅಂತ ಕರಿತೀವಿ
ಓಕೆ ಸರ್, ಮತ್ತೊಂದು ಕರೆ ಇದೆ.
ಸರ್.
ಗಣಪತಿಯವರು ಬಿಜಾಪುರದಿಂದ ಕರೆ ಮಾಡಿದ್ದಾರೆ. ಹಲೋ.
ಹಲೋ ರೀ.
ಹಾಂ, ನಮಸ್ಕಾರ ರೀ ಗಣಪತಿಯವರೇ.
ನಮಸ್ಕಾರ ರೀ.
ಹಾಂ, ತಮ್ಮ ಪ್ರಶ್ನೆ ಕೇಳಿ.
ಹಾಂ ಸರ, ನಮಸ್ಕಾರ ರೀ ಸರ.
ಹಾಂ ಕೇಳಿ. ನಮಸ್ಕಾರ ನಮಸ್ಕಾರ, ಪ್ರಶ್ನೆ ಕೇಳಿ.
ಹಾಂ, ನಮ್ಮದು ದ್ರಾಕ್ಷಿ ಐತ್ರಿ 2 ಎಕರೆ ಸರ.
ಹಾಂ ರೀ,
ಜೈವಿಕದಿಂದ ಕೀಟನಾಶಕ ಹೆಂಗೆ ನಿವಾರಣೆ ಮಾಡ್ಬೇಕು ಸರ ನಾವು? ಯಾಕಂದ್ರೆ ಸಾವಯವನ ದ್ರಾಕ್ಷಿ ಬೆಳಿತೀವಿ ರೀ ಹೆಚ್ಚು.
ತುಂಬ ಒಳ್ಳೇದು.
ಹಾಂ ರೀ, ಹಾಂ ರೀ, ಹಾಂ ರೀ,
ಹಾಂ ಹಾಂ ಹಾಂ,
ನಾವು ರಾಸಾಯನಿಕ ಹಾಕಂಗಿಲ್ಲ ರೀ. ಈಗ ಸುಮಾರು 5 ವರ್ಷ ಆಯ್ತು ಬೆಳ್ಯಾಕತ್ತೀನಿ ರೀ ನಾ.
ಓಕೆ,
ಹಾಂ ಹಾಂ ಹಾಂ,
ಹಾಂ, 2 ವರ್ಷ 4 ವರ್ಷ ಆಯ್ತು ರೀ ಬೆಳ್ಯಾಕತ್ತೀನಿ ರೀ. ಅಂದ್ರೂ ಈ ಜೈವಿಕಲೇ ನಾವು ಮಾಡ್ಲಾತ್ತೇವೆ ರೀ, ರಾಸಾಯನಿಕ ಹಾಕಂಗಿಲ್ಲ ರೀ. ಈಗ ರಾಸಾಯನಿಕಲೇ ನಾವು ಈ ಕೀಟನಾಶಕ ನಿವಾರಣೆ ಹೆಂಗೆ ಮಾಡ್ಬೇಕು ರೀ?
ಸರಿ ಸರಿ.
ಅರ್ಥ ಆಯಿತು. ಹೇಳ್ತಾರೆ, ಪ್ರಶ್ನೆ ಹೇಳ್ತಾರೆ ಸಾಹೇಬ್ರು ನಿಮಗೆ.
ಈಗ ದ್ರಾಕ್ಷಿಗೆ ಏನು ಹಿಟ್ಟು ತಿಗಣೆ ಅಂತ ಬರುತ್ತಲ್ಲ, ಅದಕ್ಕೆ ಸುಲಭವಾಗಿ ಈ ಗುಲಗಂಜಿ ಹುಳ ಅಂತ ಹೇಳ್ತೀವಿ, ಕ್ರಿಪ್ಟೋಲೆಮ್ನಸ್ ಮಾಂಟ್ರೋಜರಿ ಅಂತ ಕರಿತೀವಿ ಅದನ್ನು ಇಂಗ್ಲೀಷಲ್ಲಿ. ಅದನ್ನು ನಮ್ಮ ಬೆಂಗಳೂರು NBR ಸಂಸ್ಥೆಯಲ್ಲಿ ಸಿಗುತ್ತೆ. ಅದನ್ನು ತಾವು ತಂದ್ಕೊಂಡು ಒಂದು ಗಿಡಕ್ಕೆ 10 ಗುಲಗಂಜಿ ಹುಳುಗಳನ್ನು ಬಿಟ್ಟರೆ ಸಂಪೂರ್ಣವಾಗಿ ಅದು ಹಿಟ್ಟು ತಿಗಣೆಯನ್ನು ತಿಂದು ಆ ಹೊಲದಲ್ಲೇ ಬದುಕುತ್ತೆ. ಅದು ಬೇರೆ ಕೀಟವನ್ನು ತಿಂದು ಅಲ್ಲೇ ಬದುಕುತ್ತೆ. ಸೊ ನೀವು ಈ ರೀತಿಯಾಗಿ ವರ್ಷ ಪೂರ್ತಿ ಒಂದು 2-3 ವರ್ಷ ಬಿಟ್ಟರೆ ಕಂಪ್ಲೀಟ್ ಏನು ಹಿಟ್ಟು ತಿಗಣೆ ಕಂಟ್ರೋಲಿಗೆ ಬರುತ್ತೆ. ಇದು ಒಂದು. ಎರಡನೇ ಪದ್ಧತಿ ತಾವು ಮಾಡಬೇಕಾಗಿದ್ದು, ಇನ್ನೊಂದು ಮೆಟ್ರೈಸಿಯಮ್ ಅನಿಸೋಪ್ಲಿ ಅಂತ ಶಿಲೀಂಧ್ರ ಬರುತ್ತೆ ಸರ್, ಅದನ್ನು ಸಹಿತ 1 ಲೀಟ್ರ್ ನೀರಿಗೆ 5 ಗ್ರಾಮ್ನಂತೆ ಸಿಂಪಡಣೆ ಮಾಡಿ ಆ ಮಾಡೋ ಕಾಲಕ್ಕೆ ಸ್ವಲ್ಪ ಈ ನಮ್ಮ ಡಿಟರ್ಜೆಂಟ್ ಪೌಡರ್ಸ್ ಏನು ಬರುತ್ತೆ, ಈಗ ಸಾಬೂನು ಪುಡಿ ಅಂತ ಹೇಳ್ತೀವಿ, ಅದನ್ನು 1 ಗ್ರಾಮ್ 1 ಲೀಟ್ರ್ ನೀರು ಥರ, ಅದು 5 ಗ್ರಾಮು, ಇದು ಪೌಡ್ರನ್ನ 1 ಗ್ರಾಮ್ ಥರ ಎರಡನ್ನೂ ಮಿಕ್ಸ್ ಮಾಡಿ ಸಿಂಪಡಣೆ ಮಾಡಿದ್ರೆ ತುಂಬ ಅದಕ್ಕೂ ಒಂದು ಹಿಟ್ಟು ತೆಗಣೆಗೆ ರೋಗ ಬರ್ತದೆ.
ಹೌದು.
ಯಾಕಂದರೆ ಈಗ ಸೋಪ್ ಪೌಡ್ರ್ ಹ್ಯಾಕ್ ಹಾಕ್ಬೇಕಂತ ಹೇಳಿದ್ರೆ ಅದ್ರ ಮೇಲೆ ಮಿಲಿಮೀಟರ್ ವ್ಯಾಕ್ಸ್ ಇರುತ್ತೆ, ಅದು ಕರಗಬೇಕಂತಂದರೆ ಮೇಣದಂಥ ಇದಿರುತ್ತೆ, ಅದು ಕರಗಬೇಕಂದ್ರೆ ಸೋಪ್ ಪೌಡ್ರ್ ಹಾಕಬೇಕಾಗುತ್ತೆ.
ಅದೇ ಮೇಣದಂತಹ ಇದು. ಹೌದು. ಓಕೆ ಓಕೆ
ಇವೆರಡು ಪದ್ಧತಿಯನ್ನು ದಯವಿಟ್ಟು ನೀವು ಮಾಡಿದ್ರೆ ತುಂಬ ಕಂಟ್ರೋಲಿಗೆ ಬರುತ್ತೆ.
ಓಕೆ ಓಕೆ, ಭಾಳ ಒಳ್ಳೆ ಉತ್ತರ ಕೊಟ್ಟಿದ್ದೀರಾ ಸರ್. ಸರ್, ಈಗ ಪರತಂತ್ರ ಜೀವಿ ಅಂತ ತಾವು ಅವ್ರು ಚರ್ಚೆ ಮಾಡಬೇಕಾದ್ರೆ ಟ್ರೈಕೋಡರ್ಮಾ ಅಂತ, ಟ್ರೈಕೋಗ್ರಾಮ ಅಂತ ಹೇಳಿದ್ರಿ.
ಹೌದು ಹೌದು, ಗ್ರಾಮ ಗ್ರಾಮ,
ಈಗ ಅಂದರೆ ಈಗ ತತ್ತಿಯಲ್ಲಿ ತತ್ತಿ ಇಡುವಂಥದ್ದು ಏನೋ ಅದು ಟ್ರೈಕೋ ಕಾರ್ಡ್ ಅಂತ ಹೇಳಿದ್ರಿ ತಾವು, ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂದರೆ ಕ್ಷೇತ್ರ ಮಟ್ಟದಲ್ಲಿ?
ಹೌದು ಹೌದು ಹೌದು. ಈಗ ರೈತರಿಗೆ ನಾವು ಅದನ್ನು ಪ್ರಯೋಗಶಾಲೆಯಲ್ಲಿ ಉತ್ಪಾದನೆ ಮಾಡಿ ರೈತರಿಗೆ ಕೊಡಬೇಕಲ್ಲ, ಅದು ಸಣ್ಣ ಕೀಟ, ಅದು ಅದನ್ನು ಕೈಯಿಂದ ನಾವು ಹಿಡ್ಕೊಳಕ್ಕೆ ಬರೋದಿಲ್ಲ.
ಹ್ಞೂ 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 ಹೌದು.
ಅದಕ್ಕಾಗಿ ಅದನ್ನು ಕಾರ್ಡಲ್ಲಿ ನಾವು ತಯಾರು ಮಾಡ್ತೀವಿ ಪ್ರಯೋಗಶಾಲೆಯಲ್ಲಿ.
ಹ್ಞೂ ಹ್ಞೂ
ಆ ಕಾರ್ಡಲ್ಲಿ ಪರ್ಫೊರೇಷನ್ಸ್ ಇರ್ತಾವೆ, ಅದನ್ನು ಕಟ್ಟಿಬಿಟ್ಟು ನಾವು ಅದನ್ನು ಬಿಟ್ಟು ಗಿಡದ ಮೇಲೆ ಕಟ್ಟಿದರೆ ಆ ಕಾರ್ಡಲ್ಲಿ ತತ್ತಿಗಳಲ್ಲಿ ಇದ್ರದ್ದು ಇದಿರುತ್ತೆ, ಏನು ತತ್ತಿನ ಇದು.
ಅಂದರೆ ಅದು ಆ ಕಾರ್ಡಲ್ಲಿ ತತ್ತಿಗಳಿರ್ತವೆ. ಹಾಂ ಹಾಂ, ಬೇರೆ ಕೀಟ ತತ್ತಿ ಇರುತ್ತೆ.
ಹೌದು, ನಾವೇನು ಟ್ರೈಕೋಗ್ರಾಮ್ ಅಂತ ಹೇಳಿದ್ವಲ್ಲ, ಆ ತತ್ತಿಯಲ್ಲಿ ಇದ್ರ ತತ್ತಿ ಅದ್ರೊಳಗೆ ಇಟ್ಟಿರುತ್ತೆ, ಇದ್ರ ತಟ್ಟೆ ಇಟ್ಟಿರುತ್ತೆ ಟ್ರೈಕೋಗ್ರಾಮ ಮೊಟ್ಟೆ ಇಡೋದು.
ಹೌದು. ತತ್ತಿಯಲ್ಲಿ ಇದು ತತ್ತಿ ಇಡುತ್ತೆ. ಹ್ಞೂ, ಮೊಟ್ಟೆಗಳಲ್ಲಿ ಮೊಟ್ಟೆ ಇಡೋದು. ಹ್ಞೂ ಹ್ಞೂ
ಅದನ್ನು ನಾವು ಗಿಡದ ಮೇಲೆ ಬಿಟ್ಟಾಗ ಅದು ತತ್ತಿಯಿಂದ ಕೀಟ ಬರುತ್ತೆ.
ಹಾಂ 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 ಹಾಂ
ಅದು ಬೆಳೆಗಳ ಮೇಲೆ ಬರ್ತಕ್ಕಂಥ ಕೀಟ ಏನಿದೆಲ್ಲ ಅದರ ತತ್ತಿ ಹಾರಿಸ್ಕೊಂಡು ತಿನ್ನುತ್ತೆ.
ಹೌದು ಹೌದು ಹೌದು. ಅಂದರೆ ಹಾಂ, ಭಾಳ ಒಳ್ಳೆಯದು ಸರ್.
ಇದು ಇದನ್ನು ಆರಿಸ್ಕೊಂಡು ತಿನ್ನುತ್ತೆ.
ಹೌದು. ಹಾಂ ಹ್ಞೂ ಹ್ಞೂ
ಹೀಗಾಗಿ ಇದನ್ನು ತತ್ತಿ ಪರತಂತ್ರ ಜೀವಿ ಅಂತ ಕರಿತೀವಿ ನಾವು, ಹೆಗ್ ಪ್ಯಾರಾಸ್ಟೈಟ್ಸ್ ಅಂತ ಕರಿತೀವಿ.
ಹೌದು ಹೌದು.
ಸೊ ಈ ರೀತಿಯಾಗಿ ಹತ್ತಿಯಲ್ಲಿರ್ಬೋದು, ಕಬ್ಬಿನಲ್ಲಿರ್ಬೋದು, ಮತ್ತು ನಮ್ಮ ಬದನೆಕಾಯಿಯಲ್ಲಿರ್ಬೋದು, ಅಥವಾ ಕೋಸು, ಹೂಕೋಸು, ಎಲೆಕೋಸು ಏನಿರ್ತವೆ, ತುಂಬ ಬೆಳೆಗಳಲ್ಲಿ ನಾವು ಇದನ್ನು ಶಿಫಾರಸು ಮಾಡಿದೆ.
ಹ್ಞೂ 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 ಹೌದು ಸರ್, ಮಾಡ್ತಾ ಇರ್ತಾರೆ.
ಈ ರೀತಿಯಾಗಿ ಇದನ್ನು ನಾವು ರೈತರಿಗೆ ಹೇಳ್ತೀವಿ.
ಅಂದರೆ ಈಗ ಬೆಳೆಗಳಿಗೆ ಹಾನಿ ಮಾಡುವಂಥ ಕೀಟಗಳ ತತ್ತಿಯಲ್ಲಿ ಇದು ತತ್ತಿ ಇಟ್ಟಾಗ ಆ ಹಾನಿ ಮಾಡುವಂಥ ಕೀಟದ ಮರಿಗಳು ಹೊರಗಡೆ ಬರಲ್ಲ, ಅದೇ ನಾಶ ಮಾಡುತ್ತೆ.
ಹೌದು, ಬರಲ್ಲ, ನಾಶ ಮಾಡುತ್ತೆ.
ಭಾಳ ಒಳ್ಳೆಯ ಒಂದು ನಿರ್ವಹಣಾ ಪದ್ಧತಿ ಸರ್ ಇದು.
ಹಾಂ ಸರಿ,
ಸರ್, ಮತ್ತೊಂದು ಕರೆ ಇದೆ, ಶಿವಮೊಗ್ಗದಿಂದ ಪ್ರಕಾಶ್ ಅನ್ನೋರು ಕರೆ ಮಾಡಿದ್ದಾರೆ. ಹಲೋ,
ಹಲೋ, ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ಪ್ರಕಾಶ್ ಅವರೇ, ಪ್ರಶ್ನೆ ಕೇಳಿ.
Sir, micro nutrients English medicine ಸೇರಿಸ್ಕೊಂಡು ಸ್ಪ್ರೇ ಮಾಡ್ಬೋದಾ ಅಂತ ಸರ್?
ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಂದರೆ ಲಘು ಪೋಷಕಾಂಶಗಳು. ಹಾಂ,
ಮೈಕ್ರೋನ್ಯೂಟ್ರಿಯೆಂಟ್ ಹೇಳಿ, ಇನ್ನೊಮ್ಮೆ ಕೇಳಿ ನಿಮ್ಮ ಪ್ರಶ್ನೆ.
ಹಾಂ, ಈಗ ಟ್ರೈಕೋಡರ್ಮಾ ಸೂಡೋಮೋನಾಸ್ ಇದೆಯಲ್ಲ, ಅದನ್ನು ಇಂಗ್ಲೀಷ್ ಮೆಡಿಸಿನ್ ಸೇರಿಸ್ಕೊಂಡು ಸ್ಪ್ರೇ ಮಾಡ್ಬೋದಾ ಅಂತ.
ಹಾಂ ಹೌದು.
ಮೈಕ್ರೋ ಆರ್ಗ್ಯಾನಿಸಮ್ ಹೇಳ್ತಿದ್ದಾರೆ ಅವರು,
ಮೈಕ್ರೋ ಆರ್ಗ್ಯಾನಿಸಮ್ಸ್ ಹೇಳ್ತೀರಾ, ಮೈಕ್ರೋ ನ್ಯೂಟ್ರಿಯೆಂಟ್ ಹೇಳ್ತೀರಾ?
ಸೂಕ್ಷ್ಮಾಣು ಜೀವಿ ಹೇಳ್ತಾ ಇದ್ದಾರೆ ತಾವು.
Micro nutrients sir.
Micro nutrient ಅಂದರೆ ಲಘು ಪೋಷಕಾಂಶಗಳು ಆಗ್ತವೆ. ನೀವು
ಹಾಂ, ಅದೇ ಇಂಗ್ಲೀಷ್ ಔಷಧಿ ಸ್ಪ್ರೇ ಮಾಡ್ಬೋದಾ?
ಇಲ್ಲ ಇಲ್ಲ, ನೀವು ಕನ್ಫ್ಯೂಸ್ ಮಾಡ್ಕೋತಾ ಇದ್ರಿ. ಮೈಕ್ರೋನ್ಯೂಟ್ರಿಯೆಂಟ್ ಅಂದರೆ ಲಘು ಪೋಷಕಾಂಶಗಳು.
ಕುಪೋಷಕಾಂಶಗಳು.
ಹಾಂ ಮೇಡಮ್.
ನಾವು ಹೇಳ್ತಾ ಇರ್ತಂದ್ರೆ ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಂದರೆ ಇಲ್ಲ ಇಲ್ಲ, ಸೂಡೋಮೋನಾಸನ್ನು ನೀವು ಸ್ಪ್ರೇ ಮಾಡ್ಬೋದು, ಬಟ್ ಸೂಡೋಮೋನಾಸನ್ನು ಮತ್ತು ಏನು ಲಘು ಪೋಷಕಾಂಶಗಳನ್ನು ಮಿಕ್ಸ್ ಮಾಡೋದು ಬೇಡ, ದಯವಿಟ್ಟು ಬೇಡ.
ಹಾಂ, ಅವ್ರು ಸೂಡೋಮೋನಸ್ ಅಂತ ಹೇಳ್ತಾ ಇದ್ದಾರೆ. ಸೂಕ್ಷ್ಮಾಣುಜೀವಿ. ಹ್ಞೂ,
ಯಾಕಂದರೆ ಇದನ್ನು ಜೀವಿ ಅಲ್ಲ, ಈ ರಾಸಾಯನಿಕ ಜೊತೆಗೆ ಬಂದಾಗ ಅದರದ್ದು ಶಕ್ತಿ ಕಳ್ಕೊಳ್ಳುತ್ತೆ,
ಹೌದು, ಶಕ್ತಿ ಕಳೆದು. ಹೌದು ಹೌದು ಹೌದು.
ದಯವಿಟ್ಟು ಬೇಡ.
ಹ್ಞೂ ಸರ್, ಒಳ್ಳೆಯದಾಯಿತು. ಈಗ ಸರ್, ಈಗ ಈ ಓಪನ್ ಅಂದರೆ ಈಗ ಕ್ಷೇತ್ರದ ಮಟ್ಟದಲ್ಲಿ ಈಗ ಬೆಳೆಗಳನ್ನು ಬೆಳೀತಾ ಇದ್ದಾರೆ, ಅಲ್ಲಿ ಹಾನಿ ಮಾಡೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ ತಾವು.
ಹೌದು
ಈಗ ಗ್ರೀನ್ ಹೌಸ್ ಅಂತ ಹೇಳ್ತೀವಲ್ಲ ನಾವು, ಅಂತಂದರೆ ಶೇಡ್ ನೆಟ್ ಅಂತ ಹೇಳ್ತೀವಿ.
ಹೌದು ಹೌದು ಹೌದು, ಹಾಂ,
ಈ ನರ್ಸರಿಗಳಲ್ಲಿ ಈ ತರಕಾರಿ ಬೆಳೆಗಳಾಗಿರ್ಬೋದು ಅಥವಾ ಹೂವಿನ ಬೆಳೆಗಳೆಲ್ಲ ತಗೊಳ್ತಾರಲ್ಲ, ಅಲ್ಲಿ ಯಾವ ರೀತಿ ಈ ಒಂದು ಈ ಸೂಕ್ಷ್ಮಾಣು ಜೀವಿಗಳಾಗಿರ್ಬೋದು, ಈ ಪರಭಕ್ಷಗಳಿಂದ ಯಾವ ರೀತಿ ಬಳಕೆ ಮಾಡ್ಬೋದು ನಾವು?
ಹೌದು ಹೌದು, ಹಾಂ, ಪರಬೇಕು ಸರ್. ಅಲ್ಲಿ ಇನ್ಫ್ಯಾಕ್ಟು ಈ ಜೈವಿಕ ಕೀಟ ನಿಯಂತ್ರಣೆ ನಾವು ಏನು ಗ್ಲಾಸ್ ಹೌಸ್ ಅಥವಾ ಇದನ್ನಿದಲ್ಲ, ಅದರಲ್ಲಿ ತುಂಬ ಸ್ಕೋಪ್ ಇದೆ ಆ್ಯಕ್ಚುಲಿ ಯೂಸ್ ಮಾಡಲಿಕ್ಕೆ.
ಹಾಂ ಹಾಂ.
ಹೂವಿನ ಬೆಳೆಗಳಿರ್ಬೋದು ಅಥವಾ ನಮ್ಮ ಈ ಬಿಟ್ ಇವು ಅಂತ ಹೇಳ್ತೀವಿ ನೋಡಿ, ಹಾಗಲಕಾಯಿ ಬೆಳೆ ಇರ್ಬೋದು, ಯಾವುದೇ ಇಲ್ಲ, ಸೌತೆಕಾಯಿ ಇರ್ಬೋದು. ಒಟ್ಟಾರೆ ಅಲ್ಲಿ ಬೆಳೀತಕ್ಕಂಥ ಪ್ರೊಟೆಕ್ಟೆಡ್ ಕಲ್ಟಿವೇಷನಲ್ಲಿ ಈ ಸಣ್ಣ ಸಣ್ಣ ಪೀಡೆನಾಶಕ ನುಷಿಗಳನ್ನು, ಅಂದರೆ ಪ್ರಿಡೇಟ್ರಿ ಮೈಟ್ಸ್ ಅಂತ ಕರಿತೀವಿ, ಆ್ಯಂಥೋಕೊರಿಡ್ ಬಗ್ಸ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಆಮೇಲೆ ಈ ಏನು ಗುಲುಗುಂಜಿ ಹುಳುಗಳನ್ನು ಬಿಡೋದ್ರಿಂದ ತ್ರಿಪ್ಸು ನುಷಿ ಇರ್ಬೋದು, ಸಸ್ಯ ಹೇನೆ ಇರ್ಬೋದು, ಬಿಳಿ ನೊಣ ಇರ್ಬೋದು, ಯಾವುದೇ ರಸ ಇರ್ತಕ್ಕಂಥ ಕೀಟಗಳಿಗೆ ರಾಮಬಾಣ ಇದು.
ಹ್ಞೂ ಹ್ಞೂ
ಯಾಕೆ ಹೇಳ್ತೀನಿ ಅಂದರೆ, ಮೊದಲೇ ಪ್ರೊಟೆಕ್ಟೆಡ್ ಕಂಡೀಷನ್ನು ಎಲ್ಲೂ ಹೋಗಲಿಕ್ಕೆ ಆಗೋದಿಲ್ಲ. ಸೊ ಅಲ್ಲಿ ಎನ್ಕ್ಲೋಸ್ ಇರುತ್ತೆ, ಕಂಪ್ಲೀಟ್ ಪ್ರೊಟೆಕ್ಟೆಡ್ ಇರುತ್ತೆ. ಇವು ಜೀವಿಗಳನ್ನು ಬಿಡೋದ್ರಿಂದ ಅಲ್ಲಿ ಇರ್ತಕ್ಕಂಥ ಕೀಟಗಳನ್ನು ಚೆನ್ನಾಗಿ ಅದನ್ನು ಹುಡುಕೊಂಡು ತಿನ್ನಲಿಕ್ಕೆ ಅನುಕೂಲ ಆಗುತ್ತೆ ಅವಕ್ಕೆ.
ಭಾಳ ಭಾಳ ಒಳ್ಳೆಯ ಉತ್ತರ ಕೊಟ್ಟಿದ್ದಾರೆ ಸರ್.
ಹಾಂ,
ಸರ್, ಈಗ ನಾವು ಈಗ ಭಾಳ ಅನಾದಿ ಕಾಲದಿಂದಲೂ, ಹಿಂದಿನ ಕಾಲದಿಂದಲೂ ಈ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಎಲ್ಲ ಯೂಸ್ ಮಾಡ್ತಿದ್ವಿ. ಅಂದರೆ ಸಸ್ಯಜನ್ಯ ಪೀಡೆನಾಶಕಗಳು ಏನಾದ್ರು ಇದಾವ?
ಹೌದು ಹೌದು, ಇದೆ ಇದೆ,
ಅಂದರೆ ಯಾವ್ಯಾವ ರೀತಿ ಇದ್ದಾವೆ, ಅದನ್ನು ಯಾವುದಕ್ಕೆ ಬಳಕೆ ಮಾಡ್ಬೋದು ಸರ್ ನಾವು?
ಹೌದು. ಇನ್ಫ್ಯಾಕ್ಟ್ ನಾವೇನು ಮೆಡಿಸಿನಲ್ಲಿ ಹೇಳ್ತೀವಲ್ಲ ಆಯುರ್ವೇದಿಕ್ ಅಂತೇಳಿ, ನಮ್ಮ ಕೃಷಿಯಲ್ಲಿ ಕೀಟಗಳ ಹತೋಟಿಗೆ ಸಸ್ಯಜನ್ಯ ಕೀಟನಾಶಕಗಳು ತುಂಬ ಹೇರಳವಾಗಿ ಇದೆ.
ಹಾಂ ಹಾಂ ಹಾಂ, ಹೌದು.
ಅದರಲ್ಲಿ ಅಗದಿ ಕಲ್ಪವೃಕ್ಷ ಅಂತಂದರೆ ಬೇವು. ಹಾಂ, ನಾವೇನು ನೀಮ್ ಅಂತ ಕರಿತೀವಿ, ಅದು ಬೇವು.
ಬೇವು, ಹೌದು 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 ಹೌದು
ನಿಜವಾಗ್ಲೂ ಹೇಳ್ಬೇಕಂತಂದರೆ ಕಲ್ಪವೃಕ್ಷನೇ ಸಹಿ.
ಹೌದು ಸರ್.
ಯಾಕಂತಂದರೆ ಬೇರಿಂದ ಹಿಡಿದು ಕಾಯಿಂದ ಹಿಡಿದು ಎಲೆಯಿಂದ ಹಿಡಿದು ಕಾಂಡ ಪ್ರತಿಯೊಂದು ಭಾಗನೂ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಅದರಲ್ಲೂ ರೈತರಿಗೆ ನಾನು ಹೇಳೋದಿಷ್ಟೇ, ಸಸ್ಯ ಇದೇನು 5% ಬೇವಿನ ಕಷಾಯವನ್ನು ದಯವಿಟ್ಟು ಮಾಡಿಕೊಂಡ್ರೆ 5% ಅಂದರೆ 100ಕ್ಕೆ 5 ಗ್ರಾಮು, ಅಂದರೆ ಒಂದು ಲೀಟ್ರ್ ನೀರಿಗೆ 50 ಗ್ರಾಮ್ ಥರ, ಒಂದು ಎಕರೆಗೆ ಒಂದು 100 ಲೀಟ್ರ್ ಹೊಡಿತಾ ಇದ್ದಾನೆ ನೀರಂತಂದರೆ ಒಂದು 5 kg ಸಾಕಾಗ್ತದೆ.
ಹಾಂ ಹಾಂ, ಫಸ್ಟ್ ಹ್ಞೂ ಹ್ಞೂ ಹ್ಞೂ
ಅದನ್ನು ಕುಟ್ಟಿಬಿಟ್ಟು ಒಂದು ಬಟ್ಟೆಯೆಲ್ಲ ನೀರಿನಲ್ಲಿ, ಬಕೆಟ್ನಲ್ಲಿ ನೀರಿನಲ್ಲಿ ಕಲಸಿಟ್ರೆ, ನೆನೆಸಿಟ್ರೆ ಒಂದು ರಾತ್ರಿ, ಅದನ್ನೇ ಮರುದಿವಸ ಸಿಂಪರಣೆಗೆ ಏನು ಹೋಗ್ತಾರಲ್ಲ ಅದನ್ನು ಹಿಂಡಿಬಿಟ್ಟು ಬಂದಿರತಕ್ಕಂಥ ಕಷಾಯ ಒಂದು ಎಕರೆಗೆ ಉಪಯೋಗ ಮಾಡಬೇಕು. ದಯವಿಟ್ಟು ನೆನ್ಪಿಡ್ಬೇಕು, ಬಂದಿರತಕ್ಕಂಥ ಒಂದು ಬಕೆಟ್ನಲ್ಲಿ ಕಷಾಯವನ್ನು ಸಮಾನಾಂತರವಾಗಿ ಒಂದು ಎಕರೆಗೆ ಸಿಂಪರಣೆಗೆ ಯೂಸ್ ಮಾಡಬೇಕು. ಇದು ಒಂದು ಖರ್ಚಾದರೂ ಉಳಿಯುತ್ತಲ್ಲ.
ಹ್ಞೂ
ಈಗ ಒಂದು ಖರ್ಚು ನಾವು ಸಿಂಪಡಣೆ ಮಾಡ್ಬೇಕಂದ್ರೆ ಕನಿಷ್ಠ ಕನಿಷ್ಠ 800 ರೂಪಾಯಿದಿಂದ 1000 ರೂಪಾಯಿ ಖರ್ಚು ಬರುತ್ತೆ ರೈತನಿಗೆ.
ಹ್ಞೂ
ಅದು ಅಟ್ಲೀಸ್ಟ್ ಒಂದು ಅಥವಾ ಎರಡು ತರಕಾರಿ ಬೆಳೆಗಳಲ್ಲಿ ಯೂಸ್ ಮಾಡೋದಂತೂ ವಿಷದ ಅಂಶ ಕಡಿಮೆ ಆಗುತ್ತೆ.
ಹೌದು ಹೌದು.
ಸೊ ಈ ರೀತಿಯಾಗಿ ತಂಬಾಕು ಇರ್ಬೋದು, ತುಳಸಿ ಇರ್ಬೋದು, ನಾವೇನು ಒಡಮಸ್ ಅಂತ ಯೂಸ್ ಮಾಡ್ತೀವಿ ನೋಡಿ ಮನೆಯಲ್ಲಿ ಮಸ್ಕಿಟೋಗೆ, ಆಯಿಲ್ ಆಫ್ ಸಿಟ್ರನ್ನೆಲ್ಲ ಲೆಮನ್ ಗ್ರಾಸಿಂದ ಬರ್ತಕ್ಕಂಥದ್ದು.
ಹ್ಞೂ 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 ಹಾಂ ಹಾಂ ಹೌದು. Okay okay.
So ನಾವು ಅದಕ್ಕೆ ಹೇಳ್ತೀವಿ ಅಲೋವೆರಾ, ಮನೆಯಲ್ಲಿ ಅಲೋವೆರಾ ಇಟ್ಟು ತುಳಸಿ ಇಟ್ಟರೆ ಸಹಿತ ಮಸ್ಕಿಟೋಸು ಸೊಳ್ಳೆಗಳು ಕಡಿಮೆ ಬರ್ತವೆ ಅಂತಲೂ ಹೇಳ್ತೀವಿ ಸರ್.
ಹ್ಞೂ
ಸೊ ಈ ರೀತಿಯಾಗಿ ಸಸ್ಯಜನ್ಯ ಕೀಟನಾಶಕ ತುಂಬ ಪಾತ್ರವನ್ನು ವಹಿಸುತ್ತವೆ.
ಹ್ಞೂ ಹ್ಞೂ ಹೌದು, ಅಂದರೆ ಸಸ್ಯಜನ್ಯದು ಇದೆ, ಅಂದರೆ ಅಂತಿಮ ನೋಡಿದ್ರಲ್ಲ ರೈತ ಬಾಂಧವರೇ, ಇಷ್ಟೊತ್ತು ಯಾವ ಯಾವ ಅಂದರೆ ಕೀಟನಾಶಕವನ್ನು ಅಂತಿಮ ಅಸ್ತ್ರವಾಗಿ ಇಟ್ಕೊಂಡು ಅದಕ್ಕಿಂತ ಮುಂಚೆ ನಮ್ಮಲ್ಲಿ ಏನೋ ಪರಭಕ್ಷಕ ಕೀಟಗಳು, ಪರತಂತ್ರ ಜೀವಿಗಳು, ಸೂಕ್ಷ್ಮಾಣು ಜೀವಿಗಳಂಥ ದಂಡಾಣುಗಳಾಗಿರ್ಬೋದು, ಶಿಲೀಂಧ್ರಗಳಾಗಿರ್ಬೋದು, ಅಥವಾ ನಂಜಾಣು ಆಗಿರ್ಬೋದು, ಅಥವಾ ಜಂತು ಹುಳುಗಳಂತ ನಾವೇನು ಕರಿತೀವಿ ನಿಮ್ಯಾಟೋಡ್ಸ್ ಅಂತೇಳಿ ಅವು ಇರ್ಬೋದು.
ಹೌದು ಹೌದು.
ಅದ್ರ ಜೊತೆ ಜೊತೆಯಲ್ಲಿ ಸಸ್ಯಜನ್ಯ ಪೀಡೆನಾಶಕಗಳನ್ನು ಸಹ ನಾವು ಬಳಕೆ ಮಾಡ್ಬೋದು. ಅಂತಿಮ ಅಸ್ತ್ರವಾಗಿ ನಾವು ಏನೋ ಸುರಕ್ಷಿತವಾದಂತಹ ಒಂದು ಬೆಳೆಯನ್ನು ಬೆಳೆದು ಆರೋಗ್ಯಕರವಾದ ಆಹಾರವನ್ನು ಎಷ್ಟು ಚೆನ್ನಾಗಿ ನಾವು ಅದನ್ನು ಒಂದು ಆರೋಗ್ಯಕರ ಆಹಾರವನ್ನು ನಾವು ಅದನ್ನು ಉತ್ಪಾದನೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಆದರೂ ಸಹ ಬಹಳ ಕಡಿಮೆ ಸಮಯದಲ್ಲಿ ರೈತರಿಗೆ ಮನಮುಟ್ಟುವಂತೆ ಮಾಹಿತಿ ನೀಡಿದಂತಹ ಡಾಕ್ಟರ್ ಎ.ಜಿ. ಶ್ರೀನಿವಾಸ್ ಸಾಹೇಬರಿಗೆ ಕೃಷಿ ರೈತ ಬಾಂಧವರ ಪರವಾಗಿ ಮತ್ತು Chandana ವಾಹಿನಿಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಸರ್.
ನಮಸ್ಕಾರ.
ತಮಗೆ ವೀಕ್ಷಕರೇ, ತಮಗೂ ಸಹ ಈ ಒಂದು ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಸಾಕಷ್ಟು ಪ್ರಶ್ನೆ ಕೇಳಿದ್ದಕ್ಕೆ ತಮಗೂ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ನಮಸ್ಕಾರ.
ನಮಸ್ಕಾರ.